ಬಂದಮೇಲೆ ಸಮುದಾಯ ನಾವು, ಆಯಿತಾ? ಏನಿದ್ರು ಮನೆ ಮನೆ ಒಳಗಡೆ ಇಟ್ಕೊಳ್ಳಿ ಜಾತಿ ಧರ್ಮ, ಈಚೆ ಕಡೆ ಬಂದಮೇಲೆ ಸಮುದಾಯ, ಎಲ್ಲರಿಗೂ ಎಲ್ಲ ಬೇಕು. ನೆನ್ನೆ ಯಾವುದೋ ಅಂಗಡಿಗೆ ಹೋಗಿದ್ದೆ ನಾನು, ಮಾತಾಡ್ತಾ ಅದೇ ಕೇಳಿದೆ, ಬರೀ ನಿಮ್ಮ ಜಾತಿಯವರೇ ಬರ್ತಾರೆ ನಿಮ್ಮ ಅಂಗಡಿಗೆ, ಎಲ್ಲರೂ ಬರ್ತಾರೆ ಅಂತ ಕೇಳಿದೆ. ಸರ್ ಎಲ್ಲರೂ ಹಂಗೆ ಟೀಕಾ ಉರಿತು ನನಗೂ.
ಅಪ್ಪನ ಹತ್ರನೇ ಈಗೋ?
ಅಪ್ಪಂಗೀಗೋ, ನನಗಲ್ಲ.
ಹಾಂ.
ನಮ್ಮಪ್ಪಂಗೆ, ಏಯ್ ನಾನು ಕೊಟ್ಟಿರೋದು ಸೈಟ್ ನಿಂಗೆ ಅಂತಿದ್ದ. ಅಯ್ಯೋ ಮಾಡ್ತೀನಿ ತಾಳು ಅಂದೆ. ಅವಾಗ ರೇಟ್ ಕೇಳಿದೆ ಎಷ್ಟು ಅಂತ, 1.75 ಲಕ್ಷ ಇತ್ತು. 2.5 ಲಕ್ಷ ಕೊಟ್ಬಿಟ್ಟು ರಿಜಿಸ್ಟ್ರ್ ಮಾಡಿಸ್ಕೊಬಿಟ್ಟೆ.
ತುಮಕೂರಿಗೆ ಬಂದ ಒಬ್ಬ ಡಾಕ್ಟ್ರು ಪಟ್ನಿಕೆ ಎತ್ತಂಗಾಡಿಲಿ ಬೆಳಿಗ್ಗೆ ಅದು ತುಂಬಿಟ್ಟು ಪೇಷಂಟ್ ನೋಡಕ್ಕೆ ಹೋಗೋಣ.
ಹಾಂ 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 ಹಾಂ
ಆಯಿತಾ?
ಹ್ಞೂ
ಅದಕ್ಕೆ ಯೋಗ ನರಸಿಂಹನಿಗೆ ಕೈ ಮುಗಿತಾರೆ. ಇವ್ರು ಶ್ರೀಮತಿಯವರಷ್ಟು ಭಾರಿ ಒಳ್ಳೆಯವರು. ಆದರೆ ಇವ್ರ ಹೆಸರು ಯೋಗ ನರಸಿಂಹ. ಯಾವುದನ್ನ ಹೆಣ್ಮಕ್ಳು ನಿಮ್ಮ ಹೆಸರು ಅಂದರೆ ಯೋಗ್ಸ್ ಅಂತಾರೆ.
ಯೋಗ್ಸ್.
ನಾನು ಯಾರದೇ ಮನೆಗೆ ಹಾವು ಹಿಡಿಯೋಕೆ ಹೋದಾಗ ಅವ್ರು ಕೇಳ್ತಾರೆ ಎಷ್ಟು ಕೊಡಬೇಕು ಶ್ಯಾಮವ್ರೆ ದುಡ್ಡು ಅಂತ. ನಾನು ಸಂಭಾವನೆ ಇಲ್ಲೇ ತನಕ ಕೇಳಿಲ್ಲ. ನೀವು ಎಷ್ಟೇ ಪ್ರೀತಿಯಿಂದ ಕೊಟ್ಟರು ನನ್ನ ಗೋಶಾಲೆ ಕೊಟ್ಟು. ಆದರೆ ಒಂದೇ ಒಂದು ವಿಷಯ ಹೇಳ್ತೀನಿ, ಬೈಕೊಂಡು ಮಾತ್ರ ದುಡ್ಡು ಕೊಡಬೇಡಿ. ಯಾಕೆ ಅಂದರೆ ಸುಮ್ಮನೆ ಪಾಪ ನಾನು ಹೇಳೋದು ಇಷ್ಟೇ, ಕಡಿಯೋಕ್ಕೇನೋ ಕೊಟ್ಬಿಡ್ತೀರಾ ನೀವು. ಆದರೂ ಒಂದು ವಿಷಯ ಹೇಳ್ತೀನಿ ಸರ್, ನಿಮ್ಮಲ್ಲಿ ಗಂಡು ಕರು ಆಗಿದೆ ಅಂತ ತೊಗೊಂಡೋಗೋನ್ಗೆ ಏನು ಗೊತ್ತಾಗುತ್ತೆ ಸರ್?
ಹ್ಞೂ.
ಹೇಳಿರ್ತಾನೆ ಗೊತ್ತಾಗೋದು.
ನೀವು ಫೋನ್ ಮಾಡಿ ಹೇಳೋಕ್ಕೆ ತಾನೇ ಗೊತ್ತಾಗುತ್ತೆ. ಇಲ್ಲ ಅವನೇನು ನಿಮ್ಮಲ್ಲಿ ಗಂಡು ಕರು ಆಗಿದೆ, ಏನು ಹಳೆ ಪೇಪರ್ ಕಳಿಸಿರ್ತಾರೆ, ಮನೆ ಮನೆ ಮುಂದೆ ಬರ್ತಾನೆ ಅವನು.
ಸ್ನೇಕ್ ಶ್ಯಾಮ್ ಅಂದ ತಕ್ಷಣ ಎಲ್ಲರೂ ಉರಗ ತಜ್ಞರು ಅಂತ ಗೊತ್ತು.
ಹಾಂ ಹಾಂ
ಈ ಹಸುಗಳು ಸಾಕಬೇಕು, ಗೋಶಾಲೆ ನಡೆಸ್ಬೇಕು, ಇವೆಲ್ಲ ಆಸಕ್ತಿ ಯಾವಾಗ ಬಂತು?
sir super question sir. Sir super question ಅಂದರೆ ಸೂಪರ್ ಕ್ವಶನ್.
ಹಾಂ ಸರ್, ಯಾಕಂದರೆ ಹೋದ ವರ್ಷ ಬಂದಿದ್ದಲ್ಲ ಎಕ್ಸ್ಪೀರಿಯನ್ಸು, ಅವಾಗ ಕೇಳಿರಲಿಲ್ಲ.
ಸರ್ ಏನಂದರೆ,
ಹಾಂ
ಬಾ ಸರ್ ಬಾ ನಡಿ, ಹಾಕ್ತೀನಿ ನಡಿ, ಆ ಫುಡ್ ಹಾಕ್ತೀನಿ ನಡಿ. ಆಯ್ತು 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 ಆಯಿತು ನಡಿ. ಸರ್ ಏನಂದರೆ,
ಹಾಂ ಸರ್.
ನಾನು ಬೃಂದಾವನ ಎಕ್ಸ್ಟೆನ್ಷನ್ ಒಂದು ಒಳ್ಳೆ ಮನೇಲಿದ್ದೆ ಸರ್.
ಹಾಂ.
60 by 40 site.
Okay.
ಮನೆ ಬಾಡಿಗೆನೇ ನನಗೆ ಒಂದು 45,000 ಬರುತ್ತೆ ಸರ್.
ಹಾಂ. ಓಕೆ.
ಕೆಳಗಡೆ ಮನೇಲಿ ನಾವಿದ್ವಿ, ಮೇಲ್ಗಡೆ 2 ಮನೆ, ಅದ್ರ ಮೇಲೆ ಹಿಂದ್ಗಡೆ 2 ಮನೆ, ಎಲ್ಲ ಬಾಡಿಗೆ ಸೇರಿ.
ಹ್ಞೂ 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 ಹ್ಞೂ
ಬಾ ಮೇಲತ್ತು ಹತ್ತು ಹತ್ತು.
ಹ್ಞೂ
ಆಯ್ತು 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 ಆಯಿತು ಕಂದ, ತಿನ್ಬಿಡು, ಖಾಲಿ ಮಾಡು ಸಾಕು. ಹಾಂ ಆಯಿತಾ ಸರ್?
ಹ್ಞೂ.
ಹಾಂ ಹಿಂಗೋ ಇದ್ದೆ, ನೆಮ್ಮದಿಯಾಗಿರಲಿಲ್ಲ. ಮಂಜಣ್ಣ ಬಾ, ನೆಮ್ಮದಿಯಾಗಿರಲಿಲ್ಲ ಸರ್, ದೇವರೊಣೆ ನೆಮ್ಮದಿ ಇರಲಿಲ್ಲ, ನಿದ್ದೆ ಬರ್ತಿರ್ಲಿಲ್ಲ, ಏನೋ ಕಳ್ಕೊಂಡಂಗೆ, ಏನಂತ ಗೊತ್ತಿಲ್ಲ. ಯಾರೋ ಒಬ್ಬ ಬಂದ, ನಮ್ಮ ಶ್ರೀಮತಿಯವರ ಸಂಬಂಧಿಕರು, ಅವರೆಲ್ಲ ಏನೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೋದರು. ಅದಕ್ಕೆ ಒಂದಷ್ಟು ಬಂಡವಾಳ ಹಾಕಬೇಕು ಹಂಗೆ ಹಿಂಗೆ ಅಂದರು. ನಾನು ಯಾರೋ ಮಂಜಣ್ಣ ಅಂಥವ್ರ ಹತ್ರ ಸ್ವಲ್ಪ ದುಡ್ಡು ಇಸ್ಕೊಟ್ಟೆ. ಮೊದಲನೇ ಸರಿ ಒಂದು 25 ಲಕ್ಷ ಇಸ್ಕೊಟ್ಟೆ. ಅದೆಲ್ಲ ಅವನು ನಮ್ಮ ಶ್ರೀಮತಿಯವ್ರಿಗೆ ಈ ತಿಂಗಳು 50 ಬಂತು ತೊಗೊಳ್ಳಿ, ಮುಂದಿನ ತಿಂಗಳು 1 ಲಕ್ಷ ಬಂತು ತೊಗೊಳ್ಳಿ ಅಂತ ಕೊಟ್ಟ. ಇವ್ರು ಖುಷಿ ಆಗಿಬಿಟ್ರು. ಆಮೇಲೆ ಒಂದು 15 ದಿನ ಆದಮೇಲೆ ಇನ್ನೊಂದು ಸ್ವಲ್ಪ ಬಂಡವಾಳ ಹಾಕಿ ಇನ್ನೂ ಜಾಸ್ತಿ ದುಡ್ಡು ಬರುತ್ತೆ ಅಂದ.
ಇನ್ನೂ ಹಾಕೋದು ಎಲ್ಲ ಅದು ಒಂದು 70 ಲಕ್ಷ ತನಕ ಹೋಯ್ತು. ತಂದ್ಕೊಡ್ತಿದ್ದ, 50,000 1 ಲಕ್ಷ ತಂದು ಕೊಡ್ತಿದ್ದ. ಇವ್ರು ಭಾರಿ ಖುಷಿ, ತಂದ್ಕೊಡ್ತಾನಲ್ಲ ಅಂತ, ಒಳ್ಳೆಯವನು, ಭಾರಿ ಒಳ್ಳೆಯವನು ಅನ್ನೋಂತ. ಯಾವಾಗಲೂ ಅಷ್ಟೇ ಬೆಣ್ಣೆ ಮಾತಾಡ್ತಾರಲ್ಲ, ಅವ್ರು ಒಳ್ಳೆಯವರೇ, ಅವ್ರು ಒಳ್ಳೆಯವರೇ, ಅವ್ರೇನೋ ಗೊತ್ತಿಲ್ಲ, ಒಳ್ಳೆಯವರೇ.
ಹುಷಾರಾಗಿರ್ಬೇಕು.
ನಾನು ಬೈತೀನಲ್ಲ ಕೆಟ್ಟವನು.
ಹೌದು.
ನಾನು ಯಾಕೆಂದರೆ ಡೈರೆಕ್ಟ್ ಡೈರೆಕ್ಟ್ ಬೈಯೋನೆ, ತಲೆ ಕೆಡಿಸ್ಕೊಳ್ಳೋ, ಯಾಕೆ ನನ್ನ ಅನುಭವ, ನನ್ನ ನೋವು.
ನೇರ ನುಡಿ.
ಆಮೇಲೆ ಏನಾಯಿತು, ಒಂದಿನ ಇದ್ದಕ್ಕಿದ್ದಂಗೆ ನಂಗೆ 4:30ಗೆ ಎಚ್ಚರ ಆಯಿತು. ನಮ್ಮನೆಯೊಳಗೆ ಹಿಂಗಂದೆ, ಏನು ಅಂದ್ಲು, ನಿಮ್ಮ ಅವ್ನು ಯಾಕೋ ನಂಗೆ ಡೌಟು, ಅನಿಲ ಎದ್ಬಿಡ್ತಾನೆ ಅಂತ. ರೀ ಮುಚ್ಕೊಂಡು ಮಲ್ಕೊಳ್ರಿ, ನೀವು ಯಾವಾಗಲೂ ಅನುಮಾನನೇ ಅಲ್ಲ. ನಾ ಮುಚ್ಕೊಂಡು ಹೇಳ್ದಷ್ಟು ಕೇಳು, ಹೋಗೇ ಹೋಗ್ತಾನೆ ನೋಡು ಅಂದೆ. ಒಂದು ವಾರಕ್ಕೆ ಎದ್ಬಿಟ್ಟ. ಅವ್ನು ಮಾಡಿದ್ದು ಒಳ್ಳೇದಾಯಿತು, ದೇವರನ್ನೇ ಒಳ್ಳೇದಾಯಿತು. ಅವ್ನು ಎತ್ಕೊಂಡು ಹೋಗಿರ್ಬೋದು, ನನಗೂ ಒಳ್ಳೇದಾಯಿತು. ಇವಾಗ ದುಡ್ಡು ಬಿಡಿ ಸರ್, ನಾನು ಸಂಪಾದನೆ ಮಾಡ್ತೀನಿ. ಹೋದಾಗ ಏನು ಮಾಡೋದು, ಸಾಲ ತೀರಿಸ್ಬೇಕಲ್ಲ. ನಾನೇನು ಮಾಡಿದೆ, ಆ ಮನೆ ಕೊಟ್ಬಿಟ್ಟೆ. ಎಲ್ಲಿ ಸೇರ್ಕೊಂಡಿದೆ? ಲೊಕೇಶನ್ ಹಾಕ್ಬಿಡು ಬಂದೆ. ಹಾಂ, ಯಾವ ಏರಿಯಾದಲ್ಲಿ? ಅದು ಕೊಟ್ಟೆ, ಯಾರ್ಯಾರು ಕೊಡಬೇಕೆಲ್ಲ ಕೊಟ್ಟೆ. ಇನ್ನು ಮಿಕ್ಕಿ ಸ್ವಲ್ಪ ದುಡ್ಡಲ್ಲಿ ನನ್ನ ಮಗಳು ಮದುವೆ ಮಾಡಿದೆ. ಇನ್ನು ಮಿಕ್ಕಿದ್ದು ಇಲ್ಲೊಂದು ಮನೆ ಕಟ್ಸ್ಕೊಂಡೆ ಬಂದೆ. ಈ ಮನೆ ಕಟ್ಟೋಕ್ಕೆ ಮುಂಚೆ ದೇವಸ್ಥಾನ ಕಟ್ಟಿದ್ದು. ಒಂದು ಸಾಯಿಬಾಬನ ವಿಗ್ರಹ ಕೆತ್ತಿಸ್ಬಿಟ್ಟಿದ್ದೆ ನಾನು, ಅದನ್ನೆಲ್ಲಿಡಬೇಕು ಅಂತ. ಆ ಬೃಂದಾವನ ಸ್ಟೇಷನಲ್ಲಿ 72ರಿಂದ 50 ವರ್ಷ ಅಲ್ಲೇ ಇದ್ದೆ.
ನೋಡಿ.
ಅಲ್ಲಿ ಮಾಡೋಣ ಅಂದ್ಕೊಂಡೆ, ಅಲ್ಲಿ ಜಾತಿ ಗೀತಿ ಎಲ್ಲ ತೆಗೆದು ಬೇಜಾರಾಯಿತು. ನಾನು ಎಲ್ಲರೂ ಹೇಳೋದಷ್ಟೇ, ಜಾತಿ ಮಾಡಿ, ಎಲ್ಲಿ ಮನೆಯೊಳಗೆ ಮಾಡಿ, ಕಾಂಪೌಂಡ್ ಆಚೆ ಬಂದಮೇಲೆ ಸಮುದಾಯ ನಾವು, ಆಯಿತಾ? ಏನಿದ್ರು ಮನೆ ಒಳಗಡೆ ಇಟ್ಕೊಳ್ಳಿ ಜಾತಿ ಧರ್ಮ ಎಲ್ಲ. ಈಚೆ ಕಡೆ ಬಂದಮೇಲೆ ಸಮುದಾಯ, ಎಲ್ಲರಿಗೂ ಎಲ್ಲ ಬೇಕು. ನೆನ್ನೆ ಯಾವುದೋ ಅಂಗಡಿಗೆ ಹೋಗಿದ್ದೆ ನಾನು, ಮಾತಾಡ್ತಾ ಅದೇ ಕೇಳಿದೆ, ಬರೀ ನಿಮ್ಮ ಜಾತಿಯವರೇ ಬರ್ತಾರೆ ನಿಮ್ಮ ಅಂಗಡಿಗೆ, ಎಲ್ಲರೂ ಬರ್ತಾರೆ ಅಂತ ಕೇಳಿದೆ. ಸರ್ ಎಲ್ಲರೂ ಹಂಗೇನೆ ಪ್ರಪಂಚ, ಇದೇ ಥರ ಮಾತಾಡೋದು. ಆಯಿತು, ಆ ವಿಗ್ರಹ ಎಲ್ಲಿಡಬೇಕು? ಕುವೆಂಪು ನಗರಲ್ಲಿ ಕಾರ್ಪೊರೇಟರ್ ಆಗಿದ್ದೆ, ಅಲ್ಲಿ ನಾನು ಅಂದ್ಕೊಂಡೆ, ಅಲ್ಲಿ ಯಾರೋ ಕೆಲವು ಒಪ್ಪಲಿಲ್ಲ, ಬೇಜಾರಾಯಿತು. ಈ ಮನೆ ಕಟ್ಟಿದ್ದೆ. ಈ ಮನೆ ಕಟ್ಟಿದ್ದ ಉದ್ದೇಶ ಹೇಳ್ತೀನಿ ಕೇಳಿ. ಈ ಮನೆ ಕಟ್ಟಿದ್ದ ಉದ್ದೇಶ ಏನಂದರೆ, ನಾನು ಇದೇ ಥರ ಹಾವು ಹಿಡಿತಿದ್ದೆ. ಒಬ್ಬರು ಮನೆಗೆ ಹೋದೆ ನಾನು. ಹೋದಾಗ ಯಾರೂ ಹೇಳಿರಲಿಲ್ಲ ನನಗೆ, ಇನ್ನೂ ಎಷ್ಟು ವರ್ಷ ಹಾವು ಹಿಡ್ಕೊಂಡಿರ್ತೀಯ ನೀನು ಅಂದರು. ಅಮ್ಮ ಏನು ಮಾಡಲಿ ಅಮ್ಮ, ನೀವು ಕರಿತೀರಾ ಗಾಬರಿ ಆಗ್ತೀರಾ, ಬರಲೇಬೇಕಲ್ವ ಅಮ್ಮ. ಅದು ಸರಿ, ಒಂದು ವಿಷಯ ಹೇಳಿದ್ದೆ, ಏನು ಆಸ್ತಿ ಮಾಡಿದ್ದೆ ನೀನು ಅಂದರು. ಏನಿಲ್ಲಮ್ಮ, ನೀವೇ ನನ್ನ ಆಸ್ತಿ, ನಾನು ತೊಗೊಂಡು ಉಪ್ಪಿನಕಾಯಿ ಹಾಕೊಂಡು ಹೋಗ್ತೇನೆ ನೀನು. ಆಯಿತು ಕಣೋ, ನೀನು ಯಾವುದೋ ಹಾವು ಹಿಡಿಯೋಕೆ ಹೋಗಿ ಹಾವು ಕಡ್ದು ಸತ್ತೋದೆ, ನಿನ್ನ ಹೆಂಡತಿ ಮಕ್ಳಿಗೆ ಏನು ಮಾಡಿದ್ಯಾ ಅಂದರು. ಅವ್ರು ಬದುಕಕ್ಕೆ ದಾರಿ ಬೇಕಲ್ಲ.
ಅವತ್ತು ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲ ಎಮ್ಮನ ಮಾತು. ಯೋಚನೆ ಮಾಡಿದೆ ಸರ್, ಈ ಸೈಟ್ ನಮ್ಮಪ್ಪ ತೆಗ್ದಿದ್ದು ಸರ್ 80ನೇ ಇಸ್ವಿಲಿ, ಇದು ನಮ್ಮ ಅಜ್ಜಿದು, ಅದು ನಮ್ಮ ಅಪ್ಪಂದು, ಇದು ಆಮೇಲೆ ನಾನು ತೊಗೊಂಡೆ ಯಾಕಂದ್ರೆ ಬೌಂಡ್ರಿ ಮಾಡೋಕ್ಕೆ. ನಮ್ಮ ಅಪ್ಪನ ಹತ್ರ ದುಡ್ಡು ಕೊಟ್ಟು ತೊಗೊಂಡೆ ನಾನು, ಇದು ನಮ್ಮ ಅಜ್ಜಿ ಹತ್ರ ದುಡ್ಡು ಕೊಟ್ಟು ತೊಗೊಂಡೆ ನಾನು. ಇದು 4.5 ಲಕ್ಷ ನಮ್ಮ ಅಪ್ಪ ನಮ್ಮ ಅಜ್ಜಿ ಹತ್ರ ತೊಗೊಂಡೆ. ನಮ್ಮಪ್ಪ ಆ ಸೈಟ್ ನನ್ನ ಹೆಸರು ಬರೆದ್ಬಿಟ್ಟಿದ್ದ. ಅಯ್ಯೋ ನನ್ನ ಮಗಂಗೆ ಸೈಟ್ ಬರ್ತೀನಿ ಅಂತಿದ್ದ. ಸ್ವಲ್ಪ ಈಗೋ ಜಾಸ್ತಿ ನನಗೂ,
ಅಪ್ಪನ ಹತ್ರನೇ ಈಗೋ.
ಅಪ್ಪಂಗೆ ಈಗೋ, ನನಗಲ್ಲ.
ಹಾಂ
ನಮ್ಮಪ್ಪಂಗೆ ಏಯ್ ನಾನು ಕೊಟ್ಟಿರೋದು ಸೈಟ್ ನಿಂಗೆ ಅಂತಿದ್ದ. ಅಯ್ಯೋ ಮಾಡ್ತೀನಿ ತಾಳು ಅಂದೆ. ಅವಾಗ ರೇಟ್ ಕೇಳಿದೆ ಎಷ್ಟು ಅಂತ, 1.75 ಲಕ್ಷ ಇತ್ತು. 2.5 ಲಕ್ಷ ಕೊಟ್ಬಿಟ್ಟು ರಿಜಿಸ್ಟ್ರ್ ಮಾಡಿಸ್ಕೊಬಿಟ್ಟೆ.
ಹಾಂ
ಈಗ ಮಾತಾಡೋದು ನೋಡೋಣ, ದುಡ್ಡು ಕೊಟ್ಟಾಗೋಯ್ತಲ್ಲ, ಮಾತಾಡೋಂಗಿಲ್ಲ.
ಹಾಂ
ಹಲೋ ಆಯಿತಾ, ಅದಕ್ಕೆ ರಿಜಿಸ್ಟ್ರ್ ಮಾಡಿಸ್ಬಿಟ್ಟೆ. ನಮ್ಮ ಅಪ್ಪಂಗೆ ನಡೆಯೋಕ್ಕಾಗ್ತಿರ್ಲಿಲ್ಲ.
ಓಕೆ.
ಸಬ್ ರಿಜಿಸ್ಟರ್ ಮನೆ ಕರ್ಕೊಂಬಂದು ಅಲ್ಲೇ ರಿಜಿಸ್ಟರ್ ಮಾಡಿಸ್ಬಿಟ್ಟೆ. ದುಡ್ಡು ಅವ್ರ ಎದುರಿಗೆ ಕೊಟ್ಬಿಟ್ಟೆ, ನೀ ಏನಾನ ಮಾಡ್ಕೊ ಕೊಟ್ಬಿಟ್ಟಿದ್ದೀನಿ, ಇನ್ಮೇಲೆ ನಾನು ಕೊಟ್ಟೆ ಅಂತ ಹೇಳಂಗಿಲ್ಲ ನೀನು.
ಹಾಂ ಹಾಂ. ಅಲ್ಲ ಸರ್, ಯಾಕೆ ಅಪ್ಪ ಕೊಡ್ಬೋದಲ್ಲ?
ಸರ್ ಕೊಟ್ಬಿಟ್ಟು
ಈಗ ನೀವು ನಿಮ್ಮ ಮಗವ್ರು ಕೊಡ್ಬೋದಲ್ಲ?
ನಾನು ಯಾರಿಗೂ ಹೇಳಲ್ವಲ್ಲ ನನ್ನ ಮಗನ ಕೊಟ್ಟೆ ಅಂತ.
ಹಾಂ
ಈಗ ನನ್ನ ಸರ್ ಇದೆರಡು ನಮ್ಮ ಮಕ್ಕಳಿಗೇನೆ, ಇದು ನನ್ನ ಮಗನಿಗೆ ಯಾರಿಗೋ ಕೊಟ್ಟೆ. ಯಾರು
ಪಡ್ತಾ ಇದ್ದೀವಿ.
ನಾನು ಹೇಳಿದ ಅರ್ಥ ಆಯ್ತು.
ಗೋಶಾಲೆಗೆಲ್ಲ ದೇವ್ರು ದುಡ್ಡು ಕೊಟ್ಟು ಪಾಪ ಗುರುಗಳು ಹಾಕ್ತಾವ್ರೆ.
ಸರ್, ಈ ಥರದ್ದು ಎಷ್ಟು ಬರುತ್ತೆ ಸರ್ ದಿನಕ್ಕೆ?
ಈ ಒಂದು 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 ಇದಕ್ಕೆ ಒಂದು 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 ಎಕರೆ ಎಷ್ಟಮ್ಮ ಅದು?
ಹಾಂ,
ಇದು 500 ರೂಪಾಯಿ ಬೀಳ್ತದೆ.
ಅಲ್ಲ, ಎಷ್ಟು ನಾನು ತೊಗೊಂಡಿದ್ದು?
ಈಗ 5,000
5,000ಕ್ಕೆ ತೊಗೊಂಡಿದ್ದೀನಿ.
5,000 ರೂಪಾಯಿಗೆ.
ಹಣ ತಂದಾಕ್ತಾರೆ
ತಂದಾಕ್ತದೆ
ದಿನ ಎಷ್ಟು ಸಲ ತರ್ತೀರಾ ಸರ್?
ಒಂದ್ಸಲಿ.
ದಿನ ಒಂದ್ಸಲಿ ಡೈಲಿ ಒಂದು 20 ದಿನ
ದಿನಕ್ಕೆ ಒಂದು ಸಲ, 20 ದಿನ,
ಅಣ್ಣ ಒಂದು ತಿಂಗಳು ಮಾಡ್ಕೊ
ಆಯ್ತು.
ಹಾಕ್ಬಿಡು ಬುಜ್ಜಿ, ಅಲ್ಲಿ ಮಾತಾಡ್ತಾ ಇರ್ತೀನಿ.
ಒಂದು ತಿಂಗಳು. ಇವರು ಕೂಡ ಗೋಶಾಲೆಗೆ ಹಾಂ
ಅಣ್ಣ ರೈತರು ಆಯಿತಾ, ಇವರೆಲ್ಲ ಜೋಳ ಬೆಳೆದ್ರೆ ಒಂದು ಫೋನ್ ಮಾಡ್ತಾರೆ, ಒಂದು 3,500ಕ್ಕೆ ತೊಗೊಬಿಡಿ, 4,000ಕ್ಕೆ ತೊಗೊಬಿಡಿ ಅಂತ. ಅಣ್ಣ ಕಮ್ಮಿ ಮಾಡಿಸ್ಕೊಂಡು ನೀನು ಕೈ ಮುಗಿತೀನಿ, ನಾನು ಮಾಡ್ತಿರೋದು. ಪಾಪ ಅವ್ರೇನು ಮಾಡ್ತಾರೆ, 4,000 ಇದ್ದರೆ 3,000ಕ್ಕೆ 3,500ಕ್ಕೆ ಮಾಡಿಸ್ಕೊಡ್ತಾರೆ. ಇವ್ರಿಗೆ ದುಡ್ಡು ಕೊಟ್ಬಿಟ್ರೆ ಇವರು ಒಂದು ಸೇವೆ ತಂದು
ನಾವು ಕೈ ತೊಗೊಂಡು ಹಾಕ್ಕೊಡೋದು ಗುರುಗಳೇ, ಕೈಲಾಸ ಸೇವೆ ಗುರುಗಳೇ.
ಕೈಲಾದ ಸೇವೆ.
ಅಂದರೆ ಇದಕ್ಕೆ
ಇನ್ನೊಂದು 5 ದಿನ ಎಕ್ಸ್ಟ್ರಾ ಹಾಕಿ, ಏನಾಗಲ್ಲ.
ಆಯ್ತು ಗುರುಗಳೇ, ಆಯ್ತು.
ಅಣ್ಣ ಕೇಳಿ, ಇದ್ರದ್ದು ನಾನು ಕೊಟ್ಬಿಡ್ತೀನಿ, ಇವ್ರು ತಂದಾಕೋ ತೊಗೊಳಲ್ಲ
ಹಾಂ ಹಾಂ ಹಾಂ
ಈಗ ತಗೊಳ್ಳಲ್ಲ, ಪೆಟ್ರೋಲ್ ತಗೊಳ್ಳ, ಇದು ತಗೊಳ್ಳ ಸರ್ವಿಸ್.
ಆಯಿತಾ. ಸರ್ವಿಸ್ ಸೇವೆ ಅದು, ಪೆಟ್ರೋಲ್ದು ತೊಗೊಳಲ್ಲ. ಇವ್ರೇನು ಕಮ್ಮಿ ಮಗ ಅಲ್ಲ, ಇಡೀ ನಮ್ಮ ಪಾಲಳಿಗೆ ಯೋಗ ನರಸಿಂಹಣ್ಣ ಅಂತ ಭಾರಿ ಇದು.
ಹಾಂ ಹಾಂ ಹಾಂ
ಇನ್ನೊಂದು ಹೇಳ್ತೀನಿ ಸ್ಟೋರಿ. ಎಷ್ಟು ಎಕರೆ ಜಮೀನಣ್ಣ ನಿಂದಿರೋದು?
ನಮ್ಗಿರೋದು 2 ಎಕರೆ ಜಮೀನು ಕರೆಕ್ಟ್.
ಕರೆಕ್ಟಾಗಿ ಹೇಳು. ಆ ಕಡೆದು
ಅದು ಗುತ್ತಿಗೆ ಮಾಡಿರೋ ಗುರುಗಳೇ.
ಅದೆಲ್ಲ ಟೋಟಲ್ ಹೇಳು.
4 ಎಕರೆ.
4 ಎಕರೆ ಆಯ್ತಣ್ಣ. ಇನ್ನೂ ಒಂದು ವಿಷಯ ಹೇಳ್ತೀನಿ, ಈ ಪುಣ್ಯಾತ್ಮ ಯಾವುದೂ ಶೋಕಿ ಇಲ್ಲ ಅಣ್ಣ, ತಿಕ್ಕಾ ಬಗ್ಸ್ ದುಡಿತಾನೆ, ದುಡ್ಡು ವ್ಯಯ ಮಾಡಲ್ಲ, ದುಡ್ಡಿಲ್ಲದೆ ಬೇರೆ ಕೆಲಸ ಮಾಡಲ್ಲ ಆಯಿತಾ.
ಹ್ಞೂ ಹ್ಞೂ ಹೌದು.
ಇವ್ರ ಮಕ್ಕಳಿಬ್ರು ಡಾಕ್ಟ್ರು ಅಣ್ಣ.
ಹ್ಞೂ
ಇಬ್ಬರು ಮಕ್ಕಳು ಡಾಕ್ಟ್ರು.
ಒಬ್ಬರು ಅವ್ರ ಹೆಸರು ಧ್ರುವ ಅಲ್ವಾ, ಧ್ರುವ ಕುಮಾರ್ ಅಂತ, ಈಗ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾರೆ.
ಧ್ರುವ ಕುಮಾರ್ ಬೆಂಗಳೂರು ಅವನೇ.
ಎರಡನೇವರು ಶಶಾಂಕ್ ಅಂತ, ಅವರು ಡಾಕ್ಟ್ರು. ಅವರಿಬ್ಬರು ಡಾಕ್ಟ್ರಾದ್ರು ಅಣ್ಣ, ಒಂದು ವಿಷಯ ಹೇಳ್ತೀನಿ ಕೇಳಿ, ಊರಿಗೆ ಬರ್ತಾರಲ್ಲ, ಇವರಪ್ಪನ ಜೊತೆ ಪಂಚೆ ಹಾಕೊಂಡು ಕೆಲ್ಸಕ್ಕೆ ನಿಂತ್ಕೋತಾರೆ,
ಹ್ಞೂ ಓ ಹಾಂ
ಭತ್ತ ನಾಟಿ, ಭತ್ತ ತುಂಬೋದು, ಹುಲ್ಲು ತುಂಬಾಕ ಹುಲ್ಲು,
ಭತ್ತ ನಾಟಿ ಮಾಡೋದು.
ಹಾಂ
ಇಲ್ಲಿ ಗುರುಗಳಿಗೆ ಏನು ಸೇವೆ ಇದ್ರೆ ಇಲ್ಲಿಗೆಲ್ಲ ಬಂದಾಗ ಏನಾರ ಮಾಡೋದು. ಮತ್ತು ಅಲ್ಲಿ ಗೊಬ್ಬರ ತುಂಬ್ಕೊರಿಗೆ ಬಂದ ಒಬ್ಬ ಡಾಕ್ಟ್ರು ಪಟ್ನಿಕೆ ಎತ್ತಿನ ಗಾಡೀಲಿ ಬೆಳಿಗ್ಗೆ ಅದು ತುಂಬಿಟ್ಟು ಪೇಷಂಟ್ ನೋಡಕ್ಕೆ ಹೋಗೋಣ.
ಹಾಂ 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 ಹಾಂ
ಆಯಿತಾ?
ಹ್ಞೂ
ಅದಕ್ಕೆ ಯೋಗ ನರಸಿಂಹನಿಗೆ ಕೈ ಮುಗಿತಾರೆ. ಇವ್ರು ಶ್ರೀಮತಿಯವರಷ್ಟು ಭಾರಿ ಒಳ್ಳೆಯವರು.
ಹಾಂ
ಆದರೆ ಇವ್ರ ಹೆಸರು ಯೋಗ ನರಸಿಂಹ. ಯಾವುದನ್ನ ಹೆಣ್ಮಕ್ಳು ನಿಮ್ಮ ಹೆಸರು ಅಂದರೆ ಯೋಗ್ಸ್ ಅಂತಾರೆ.
ಯೋಗ್ಸ್.
ಸುಮ್ಮನೆ ತಮಾಷೆ ಮಾಡಿದೆ. ಸರಿ ಯೋಗಪ್ಪಾಜಿ.
ಸರಿ ಸರ್.
ಆಯ್ತು ಗುರುಗಳೇ.
ಇವ್ರ ಮಕ್ಳಿಬ್ರು ಡಾಕ್ಟ್ರಣ್ಣ.
ಹಾಂ.
ಯಾಕೆ ನನಗೆ ಖುಷಿ ಅಂದರೆ, ಯೋಗ ನರಸಿಂಹ 100 ರೂಪಾಯಿ ಜಾಸ್ತಿ ತೊಗೊಂಡು ನಂಗೆ ಬೇಜಾರಿಲ್ಲ. ಯಾಕೆ ಗೊತ್ತಾ? ಅನ್ಯಾಯವಾಗಿ ಖರ್ಚು ಮಾಡಲ್ಲ, ಎಲ್ಲ ಸಂಸಾರಕ್ಕೆ ಯೂಸ್ ಮಾಡ್ಕೋತಾರೆ.
ಅಂತಂದರೆ ಈಗ ತಂದೆಯವ್ರಿಗೆ ನಾನು ಕೊಟ್ಟೆ ಅನ್ನೋ ಒಂದು ದುರಹಂಕಾರ, ಅಹಂಕಾರ ಎಲ್ಲ ಇರ್ಬೋದು.
ಹಾಂ, ಅಹಂಕಾರ ಅಲ್ಲ,
ಹಾಂ
ಅಹಂಕಾರ ಅಲ್ಲ.
ಹಾಂ
ಅವ್ರಿಗೇನಂದರೆ, ನನ್ನ ಮಗಂಗೆ ಕೊಟ್ಟೆ, ಯಾರೇ ಬರಲಿ ನನ್ನ ಮಗಂಗೆ ಒಂದು ಸೈಟ್ ಬರ್ದಿದ್ದೀನಿ,
ಹ್ಞೂ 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 ಓ
ನನ್ನ ಮಗಂಗೆ ಒಂದು ಸೈಟ್ ಬರ್ದಿದ್ದೀನಿ ಅನ್ನೋರು.
ಹಾಂ ಹಾಂ ಹಾಂ
ಕನ್ನಡ ಮತ್ತು ಪ್ರಚಾರ ಇಲಾಖೆ.
ಅದಾದರೂ ಪರವಾಗಿಲ್ಲ, ತುಂಡಾಕ್ತಾರೆ.
ಓಕೆ.
ಏ ರಿಟೈರ್ಡ್ ಆದರೆ ಇನ್ನೇನು ಕೆಲಸ ಏನು ಮಾತಾಡಬೇಕಲ್ಲ.
ಹಾಂ
ಅವಾಗ ನಾನಂದೆ, ಏಯ್ ನೀನು ಯಾರಿಗೂ ಹೇಳ್ಕೊ ಬರ್ಬೇಡ, ತಗೋ ದುಡ್ಡು ಏನಾನ ಮಾಡ್ಕೊಂಡು ಹೋಗು.
ಹ್ಞೂ ಓಕೆ.
ಅದನ್ನು ಬಡ್ಸ್ಕೊಂಡು ಅಲ್ಲಿ ಆವಾಗ ಏನಾಯಿತು, ಯಾರೋ ಅಮ್ಮ ಹೇಳಿದ್ರಲ್ಲ ಏನು ಮಾಡ್ತೀಯ ಅಂತ, ನಿಮ್ಮಂಥವ್ರ ಕೈಕಾಲು ಇಟ್ಕೊಂಡೆ. ನಿಮ್ಮ ಮನೆ ಕಟ್ಟಕ್ಕೆ ಸುಮಾರು ಜನ ಸಹಾಯ ಮಾಡಿದ್ದಾರೆ. ಸಿಮೆಂಟು, ಮರಳು, ಬೇಸ್ಮೆಂಟ್ ತೆಗಿಯೋಕ್ಕೆ JCB ಕಳಿಸಿರೋದು, ಅವ್ರಿಗೆಲ್ಲ ಚಿರಋಣಿ ಅಂತ ಹೇಳ್ತೀನಿ. ಏನಕ್ಕೆ ಮಾಡಿದೆ ಅಂದರೆ, ನಾನೇ ಅಕಸ್ಮಾತ್ ನಾನು ಏನನ್ನ ಹೆಚ್ಚು ಕಮ್ಮಿ ಹೋದರೆ ಅಟ್ಲೀಸ್ಟ್ ಬಾಡಿಗೆಲ್ಲಾದರೂ ಇವ್ರು ಬದುಕಲಿ ಅಂತ.
ಹ್ಞೂ
ಆದರೆ ಈಗ ಅನಿಸ್ತಾ ಇದೆ ಯಾಕಾದರೂ ಮಾಡಿದ್ನು ಅಂತ.
ಹ್ಞೂ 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 ಹ್ಞೂ
ಯಾಕೆಂದರೆ ಮಗಳು ಮದುವೆ ಆಯಿತು, ಅವಳ ಪಾಡಿಗೆ ಅವಳಿದ್ದಾಳೆ. ಮಗ ಗೋಕುಲಮ್ಮಲ್ಲಿ ಮನೆ ಮಾಡಿಕೊಂಡು ಒಂದು ಅನಿಮಲ್ ರೆಸ್ಕ್ಯೂ ಅದು ಇದು ಮಾಡ್ಕೊಂಡಿದ್ದಾನೆ.
ಹ್ಞೂ ಅವ್ರು ಈ ಮನೆಗೆ ಬರಲ್ವಾ?
ಈ ಕಡೆ ಬರೋದೇ ಇಲ್ಲ. ಬರ್ತಾನೆ, ಯಾವಾಗಲೂ ಬೇಜಾರಾದಾಗ ಬರ್ತಾನೆ, ಸುಮ್ಮನೆ ಒಂದು 5 ನಿಮಿಷ ಇದ್ದು ಹೋಗ್ತಾನೆ, ಆಯಿತಾ ಅಷ್ಟೇ.
ಓ
ಅವ್ನ ಲೋಕದಲ್ಲಿ ಅವನಿದ್ದಾನೆ.
ಹಾಂ ಹಾಂ ಹಾಂ
ಇವಳು ಅದ್ಯಾವುದೋ ಬಿಸ್ನೆಸ್ ಗಿಸ್ನೆಸ್ ಅಂತ ಹೋಯ್ತಾಳೆ, ಇವಳು ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ
ಇವಾಗ ಅನಿಸ್ತಾ ಇದೆ ನನಗೆ, ಸುಮ್ಮನೆ ಇದೆಲ್ಲ ಮಾಡೋ ಬದಲು ನೆಮ್ಮದಿಯಾಗಿರ್ಬೋದಿತ್ತು. ಆದರೆ ಆ ಮನೇಲಿದ್ದಾಗ ನನಗೆ 50 ವರ್ಷ ಒಂದೇ ಜಾಗದಲ್ಲಿದ್ದು ಬರೀ ಆ ವಿಷಯ ಕಿವಿಗೆ ಈ ವಿಷಯ ಕಿವಿಗೆ, ಅವ್ರದ್ದು ಹಿಂಗಾಯಿತು ಇವ್ರದ್ದು ಹಿಂಗಾಯಿತು, ಅವ್ರದ್ದು ಹಿಂಗಾಯಿತು, ಅವ್ರು ಹಿಂಗಂತಿದ್ರು ನಿನ್ನ ಮೇಲೆ, ಅವ್ರು ಹಿಂಗಂತಿದ್ರು ನಿನ್ನ ಮೇಲೆ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದಮೇಲೆ ಅಣ್ಣ ಒಳ್ಳೆ ನಿದ್ದೆ, ಒಳ್ಳೆ ಊಟ, ಯಾರ ವಿಷಯನೂ ಕಿವಿಗೆ ಬೀಳಲ್ಲ.
ಹ್ಞೂ ಇವೆಲ್ಲ ಬೀಳ್ತಾ ಇರ್ತವೆ ಕಿವಿಗೆ.
ಇದೊಂದೇ ಗೌರಿ ಆಯಿತಾ, ಯಾರ್ದು ವಿಷಯ ಬೀಳಲ್ಲ.
ಹಾಂ
ವಿಷಯ ಗೊತ್ತಾದರೂ ಇಷ್ಟೇ ಗೊತ್ತಾಗೋದು, ಇಂಥವ್ರ ಮಗು ಆಯಿತು, ಇಂಥವ್ರು ಸತ್ತೋದ್ರು, ಇದೆರಡೇ ವಿಷಯ ಬರೋದು.
ಹಾಂ ಹಾಂ ಹಾಂ
ಅವ್ನು ಇವನ ಜೊತೆ ಹೋದ, ಇವಳು ಅವಳ ಜೊತೆ ಹೋದ್ಲು, ಅವ್ನು ಇವ್ನು ಹೊಡೆದ, ಅವ್ನು ಅವ್ನು ಮೋಸ ಮಾಡ್ದ, ಅದು ಯಾವುದು ಬೀಳಲ್ಲ.
ಕರೆಕ್ಟ್.
ಅದಕ್ಕೆ ನಾನು ಏನು ಹೇಳೋದಂದರೆ, this is not a dustbin, it's a treasury.
ಹೌದು
ಯಾವ್ದು ಬೇಕು ಒಳ್ಳೇದು ತಗೊಳ್ಳೋಣ, ಕೆಟ್ಟದ್ದು ತಗೊಳ್ಳೋದೇ ಬೇಡ.
ಹೌದು.
It is none of a business ಅಂತ ಹೋಗ್ತಾ ಇರೋಣ. ಸೊ ಈಗ ಗೋ ಸೇವೆ ಮಾಡೋಕ್ಕೆ ಭಗವಂತ ಆಯಿತು.
ಹ್ಞೂ
ಈ ದೇವಸ್ಥಾನ ಕಟ್ಟೋ ಟೈಮಲ್ಲಿ ನಂಗೆ ಒಂದು ಫೋನ್ ಬರುತ್ತೆ, ಗೋಶಾಲೆಗೆ ಹೆಂಗೆ ಬಂದ್ರಿ ಅಂತ ಹೇಳಿದ್ರಿ ನೀವು, ಆ ದೇವಸ್ಥಾನ ಯಾಕೆ ಕಟ್ತೆ ಅಂತ. ಈ ಖಾಲಿ ಜಾಗ ಇತ್ತು, ಇದು ಮನೆ ಕಟ್ಟಿದ್ದೆ, ಬಾಡಿಗೆ ಕೊಟ್ಟಿದ್ದೆ ಕೆಳಗೊಬ್ರಿಗೆ. ಇದೆಲ್ಲ ಖಾಲಿ ಮಾಳ ಇತ್ತು, ಫುಲ್ ಗಿಡ ಬೆಳೆದಿತ್ತು. ಈ ಬಾಡಿಗೆಗೆ ಇದ್ದವರು ದುರ್ಗಾ ಅಂತ, ಅಣ್ಣ ತುಂಬ ಹಾವುಗಳು ಓಡಾಡತ್ತಣ್ಣ, ದಯವಿಟ್ಟು ಕ್ಲೀನ್ ಮಾಡಿಸ್ಬಿಡಿ ಅಂತಾರೆ.
ಯೋಚನೆ ಮಾಡಿ JCB ಥರ ಕ್ಲೀನ್ ಮಾಡಿಸಿ ಒಂದು 3 ಕೆರೆ ಹಿಂಗೆ ಹೋಗುತ್ತೆ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅದ್ರ ಪಾಡಿಗೆ ಅದು ಹೋಗ್ಲಿ ಬಿಡಿ, ಅದೆಲ್ಲ ಮಾಡೈತೆ, ಯಾವುದೂ ಇರಲಿಲ್ಲ ಈಗ ಮನೆ.
ಹ್ಞೂ
ಈಗ ಇರುವಾಗ ಸುಮ್ಮನೆ ಹಿಂಗೆ ಯೋಚನೆ ಮಾಡ್ತೀವಿ. ಇಲ್ಲೇ ಇದು ಮನೆ ಇರಲಿಲ್ಲ, ಹಿಂದೆ ಕಾಂಪೌಂಡು, ಈ ಮನೆ ಇರಲಿಲ್ಲ.
ಓಕೆ.
ನಿಂತಿರ್ತೀನಿ. ಆವಾಗ ಅವನಂತಾನೆ, ಯಾಕೆ ಎಲ್ಲೆಲ್ಲೋ ಇದೆ, ಇದೇ ಜಾಗ ಇದೆಯಲ್ಲ ಇಲ್ಲಿ ಕಟ್ಬಿಡು ಅಂತ ಇಲ್ಲಿ ದೇವಸ್ಥಾನ ಮಾಡಿಬಿಡ್ತೀನಿ.
ಹ್ಞೂ
2003 ವರ್ಷದಿಂದ ಜನವರಿಲಿ ಭಾಷ್ಯಂ ಸ್ವಾಮೀಜಿ ಕೈಲಿ ಗುದ್ಲಿ ಪೂಜೆ ಮಾಡಿಸ್ತೀನಿ. ಅದೇ ನೆಕ್ಸ್ಟ್ ಇಯರು ಫೆಬ್ರವರಿ 6ನೇ ತಾರೀಕು ಮೈಸೂರು ಮಹಾರಾಜರು, ಇನ್ನೂ ರಾಜಕಾರಣಿ ಆಗಿರಲಿಲ್ಲ, ಮೈಸೂರು ಮಹಾರಾಜರು ಅವ್ರ ಕೈಲಿ ಕುಂಭಾಭಿಷೇಕ ಮತ್ತು ಪೂರ್ಣಾಹುತಿ ಆಗುತ್ತೆ, ಓಪನ್ ಆಗುತ್ತೆ.
ಹ್ಞೂ ಹಾಂ ಓಕೆ.
ಹೀಗಿರುವಾಗ ನನ್ನ ಫ್ರೆಂಡೊಬ್ಬ ಬೆಂಗಳೂರಲ್ಲಿ ಸಿಂಹಾದ್ರಿ ಅಂತಿದ್ದಾನೆ, ಅವ್ನು ಫೋನ್ ಮಾಡ್ತಾನೆ, ಒಂದು ಹಸುನ ಯಾರೋ ಕಡಿಯೋಕೆ ತೊಗೊಂಡು ಹೋಗ್ತಿದ್ದಾರೆ ಇದೇ ಥರ ಅಂತ. ನಿನ್ನ ಕೈ ಮುಗಿತೀನಿ, ಊರು ಕಳಿಸ್ಬಿಡು ಅಂತೀನಿ.
ಹ್ಞೂ
ಮತ್ತೆ ಆಡಲ್ಲ, ಹೆಂಗೆ ನೋಡ್ಕೋಬೇಕು ಗೊತ್ತಿಲ್ಲ, ಹಸು ಸಾಕೋಕೆ ಗೊತ್ತಿಲ್ಲ, ಏನು ಹಸು ಬಗ್ಗೆ ಗೊತ್ತಿಲ್ಲ, ಕಳಿಸ್ಬಿಡು ಅಂತೀನಿ. ಅವನು ಅವಾಗ ಗಾಡೀಲಿ ಹಾಕಿ ಕಳಿಸ್ತಾನೆ, ಗಾಡಿ ಬಾಡಿಗೆ ಕೊಡ್ತೀನಿ. ಯಾರೇ ಗಾಡೀಲಿ ಹಿಡಿದ್ರು ಹೇಳಪ್ಪ ಸ್ನೇಕ್ ಶ್ಯಾಮ್ ಅಂತ ಹೇಳಿದ್ದಾರೆ, ಗೋ ತೊಗೊಂಡೋಗ್ತೀವಿ ಅವ್ರ ದೇವಸ್ಥಾನಕ್ಕೆ ಅಂತ. ಅಂದರೆ ಇಲ್ಲಿ ಶ್ರೀರಂಗಪಟ್ಟಣದ ಹತ್ರ ಯಾರೋ ಕೇಳಿದ್ರಂತೆ, ಸರ್ ಸ್ನೇಕ್ ಶ್ಯಾಮ್ ಅವ್ರ ಒಂದು ದೇವಸ್ಥಾನ ಮಾಡಿದ್ರೆ ಗೋಶಾಲೆಗೆ ಅಂತ. ಗ್ಯಾರಂಟಿನ ಫೋನ್ ಮಾಡಿಕೊಡ್ತಾರೆ, ಸರ್ ನಾನೇ ಸರ್ ಸ್ನೇಕ್ ಶ್ಯಾಮ್, ಅಣ್ಣ ಅಣ್ಣ ಗೊತ್ತು ಅಣ್ಣ ನಿಮ್ಮ ಬಗ್ಗೆ ಎಲ್ಲ ಕೇಳಿದ್ದೀನಿ, ಕಳಿಸ್ತೀನಿ ಅಂತ ಕಳಿಸ್ತಾರೆ. ಅವನೇ ನಂದಿ.
ಹ್ಞೂ
ಎಲ್ಲ ಅಂತಾರಾಗ ನೀನು ಹುಚ್ಚಿಡಿದು ಎಲ್ಲ ಹಸು ಸಾಕಿದ್ರೆ ನೀನು ಓರ್ಗಾದ ಸಾಕ್ತಿಲ್ಲ, ಓರಿ ಇಲ್ಲದೆ ಹಸು ಬರಲ್ಲ, ಹಸು ಇಲ್ಲದೆ ಓರಿ ಬರಲ್ಲ, ಅದೆರಡು ಸಮಾಗಮನೆ ನೆಕ್ಸ್ಟ್ ಜನ್ರೇಷನ್ನು.
ಹೌದು ಹೌದು.
ಅವನು ಬಂದ. ಅವನಾದ್ಮೇಲೆ ಇನ್ಯಾರೋ ಒಂದು ರಾಣಿ ತಂದು ಕೊಟ್ಟರು, ಮಂಜರಿ ತಂದು ಕೊಟ್ಟರು, ಇದೇ ಥರ ಬಂತು. ಪಾರ್ವತಿ ಬಂದಳು, ಒಂದೊಂದೇ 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 ಗೀರು ಬಂತು. ಗೀರು ಯಾರ್ದು ಅಂದರೆ ಭಾನುಪ್ರಕಾಶ್ ಶರ್ಮಾ ಅವ್ರದ್ದು.
ಹ್ಞೂ ಹ್ಞೂ
ಅವರು ನೋಡ್ಕೊಳಕ್ಕಾಗಲ್ಲ ತೊಗೊಂಡೋಗೋ ಅಂದರು, ತಗೊಂಬಂದೆ. ಹಾಗೆ ಜರ್ಸಿ ಯಾರೋ ಕೃಷ್ಣ ಜನ್ಮಾಷ್ಟಮಿ ಏನಾದ್ರು ಕೊಟ್ಟರು. ಆಮೇಲೆ ನಮ್ಮ ಡಾಕ್ಟರ್ ಸಂತೃಪ ಇನ್ನೊಂದು ಗೀರು ಕೊಟ್ಟರು. ಅಮ್ಮ ಅಂಬಿಕನ ಮಗಳು ಪಾರ್ವತಿ ಅವಳು.
ಹ್ಞೂ
ಈ ಓನ್ಗಲ್ ಮೊನ್ನೆ ಇದರಿಂದ ತರಿಸ್ತಾ ಇದ್ನಲ್ಲ ಅದು. ಇದೇ ಥರ ಎಲ್ಲ ಬಂದು ಒಂದು 20 ಹಸು ಆಯ್ತಣ್ಣ.
ಹ್ಞೂ
ಎಲ್ಲ ಹಸುಗಳನ್ನ ಪ್ರೀತಿಯಿಂದ ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತೀನಿ. ನಾನು ಯಾರದೇ ಮನೆಗೆ ಹಾವು ಹಿಡಿಯೋಕ್ಕೆ ಹೋದಾಗ ಅವ್ರು ಕೇಳ್ತಾರೆ ಎಷ್ಟು ಕೊಡಬೇಕು ಶ್ಯಾಮವ್ರೆ ದುಡ್ಡು ಅಂತ. ಸರ್ ನಾನು ಸಂಭಾವನೆ ಇಲ್ಲಿ ತನಕ ಕೇಳಿಲ್ಲ, ನೀವು ಎಷ್ಟೇ ಪ್ರೀತಿಯಿಂದ ಕೊಟ್ಟರು ನನ್ನ ಗೋಶಾಲೆ ಕೊಡಿ.
ಹ್ಞೂ ಹ್ಞೂ
ಆದರೆ ಒಂದೇ ಒಂದು ವಿಷಯ ಹೇಳ್ತೀನಿ, ಬೈಕೊಂಡು ಮಾತ್ರ ದುಡ್ಡು ಕೊಡಬೇಡಿ. ಯಾಕೆ ಅಂದರೆ ನಾನು ತೊಗೊಂಡೋಗೋ ದುಡ್ಡಲ್ಲಿ ಹಸುಗೆ ಆಹಾರ ತೊಗೊಂಡೋಗ್ತೀನಿ, ಅದಕ್ಕೆ ಅಜೀರ್ಣ ಆಗಿಬಿಡುತ್ತೆ. ದಯವಿಟ್ಟು ಕೈ ಮುಗಿತೀನಿ ಅಂತ.
ನಿಜ.
ಆಮೇಲೆ ಇದೇ ಥರ ಇರುವಾಗ ಜಗ್ಗೇಶ್ ಅವರು ಒಂದಿನ ಬಂದಿರ್ತಾರೆ, ನೋಡ್ತಾರೆ, ಇಲ್ಲೆಲ್ಲ ಖುಷಿ ಆಗ್ತಾರೆ ಅವರು. ಅವ್ರ ಫ್ರೆಂಡ್ಗೆ ಹೇಳ್ತಾರೆ, ಏನು ಸ್ನೇಕ್ ನಮ್ಗೆ ಹೆಲ್ಪ್ ಮಾಡಬೇಕು ಅಂತ. ಏನು ಹೆಲ್ಪ್ ಮಾಡ್ಬೇಕು ಹೇಳೋ ಅಂತಾರೆ. ಅಣ್ಣ ಏನಿಲ್ಲ ಅಣ್ಣ, ಕೊಟ್ಟಿಗೆಗೆ ನೆಲ ಮಾಡಿಸ್ಬೇಕಣ್ಣ, ಎಷ್ಟು ಖರ್ಚಾಗುತ್ತೆ ಅಂತಾರೆ. ಅಣ್ಣ ಗೊತ್ತಿಲ್ಲ, ನಾನು ಕೇಳ್ಬಿಟ್ಟು ಹೇಳ್ತೀನಿ ಅಣ್ಣ, ನಾನು ಬೇಕಾದ್ರೆ 1 ಲಕ್ಷ ಕೊಡೋರು ಅವರು.
ಹ್ಞೂ
ಕೊಡೋರು ಬೇಡನಲ್ಲ, ಬಟ್ ಅದನ್ನು ಕ್ಯಾಲ್ಕುಲೇಟ್ ಮಾಡದೆ ಕೊಡೋಕ್ಕಾಗಲ್ಲ. ನಾನು ಅವ್ರನ್ನ ಕರೆಸ್ತೀನಿ, ಅವ್ರು ಹೇಳ್ತಾರೆ ಎಲ್ಲ ಕೂಲಿಗೆ ಇಲ್ಲ 80,000 ಆಗುತ್ತೆ ಅಂತ. ಫೋನ್ ಮಾಡ್ತೀನಿ, 80 ಆಗುತ್ತೆ ಅಷ್ಟೇ ಏನೋ ಅಂದ್ಬಿಟ್ಟು ಪಾಪ 80,000 ಕಳಿಸ್ತಾರೆ. ಅವ್ರ ಹೆಸರು ಜ್ಞಾನ ಮಾಡಿ ಇದೇ ಥರ ನಡ್ಕೊಂಬಂತಾನೆ.
ಹ್ಞೂ
ಈಗ ಪ್ರಾಣಿಗಳು, ಬೆಕ್ಕುಗಳು, ನಾಯಿಗಳು ಅಷ್ಟೇ ಬೀದಿಲಿ ಅಣ್ಣ ತುಂಬ ಬೇಜಾರಾಗೋದೇನೆಂದರೆ ಎಲ್ಲ ಡಾಗ್ ಬ್ರೀಡರ್ಸ್ಗೆ ಕೇಳೋದಿಷ್ಟೇ, ನಾಯಿನ ಬ್ರೀಡ್ ಮಾಡ್ತೀರಾ? ಬ್ರೀಡ್ ಮಾಡಿದ್ಮೇಲೆ ಕೆಲವು ಡಾಗ್ ಬ್ರೀಡರ್ಸು ಇವತ್ತು ರಿಂಗ್ ರೋಡ್ಗಳಲ್ಲಿ ಗೋಲ್ಡನ್ ರಿಟ್ರೀವರು, ಲ್ಯಾಬ್ರಡಾರ್, ಹೆಣ್ಣಾಯಿ ಗಂಡಾಯಿಗಳು ಓಡಾಡ್ತಾ ಇದೆ. ನಮ್ಮನೆಗೆ ಆ ಥರ 4 ನಾಯಿ ತಂದು ಕೊಟ್ಟಿದ್ದಾರೆ. ಒಂದು SD ಕೋಟೆ ರೋಡಲ್ಲಿ ಇಷ್ಟೆಲ್ಲ ಗಾಯ ಆಗ್ಬಿಟ್ಟಿತ್ತು ಗೋಲ್ಡನ್ ರಿಟ್ರೀವರು. ಅದನ್ನು ಯಾರೋ ಗಂಡ ಹೆಂಡ್ತಿ ನೋಡ್ಬಿಟ್ಟು ತಂದು ಕೊಟ್ಟರು. ಅವನಿಗೆ ತಿಮ್ಮ ಅಂತ ಹೆಸರಿಟ್ಟಿದ್ದೀನಿ, ಅದು ಗಾಯ ವಾಸಿ ಮಾಡಿದ್ದೀನಿ. ಇನ್ನೊಂದೊಂದು ಹುಡುಗ ಒಂದು ಹುಡುಗಿ ಬಸವ ಮಾರ್ಗ ಹತ್ರ ಬರುವಾಗ ಒಂದು ಲ್ಯಾಬ್ರಡಾರ್ ಸಿಗುತ್ತೆ. ಆ ಲ್ಯಾಬ್ರಡಾರ್ನ ಅಂಕಲ್ ಒಂದು ಲ್ಯಾಬ್ರಡಾರ್ ಓಡಾಡ್ತಿದೆ ಅಂಕಲ್, ಯಾಕೋ ಬೇಜಾರಾಗಿದೆ, ಅದೊಂಥರ ಇಲ್ಲಿ ಇಲ್ಲಲ್ಲಿ ಕರ್ಕೊಂಬ ಅಂದೆ, ಕರ್ಕೊಂಬಂದು ಬಿಟ್ಟರು. ರಾತ್ರಿ ಕರ್ಕೊಂಬಂದರು. ಬೆಳಿಗ್ಗೆ ನೋಡಿದ್ರೆ ಅಷ್ಟಾಗಲೇ ಫುಲ್ ಬ್ಲಡ್ ಆಗಿಬಿಟ್ಟಿತ್ತು. ಆಮೇಲೆ ಡಾಕ್ಟರ್ ದೀಪಕ್ ಹತ್ರ ಕರ್ಕೊಂಡೋದಾಗ ನೋಡಿದ್ರೆ ವಜೈನ ಕ್ಯಾನ್ಸರ್ ಆಗಿತ್ತು.
ಹ್ಞೂ
ಅದನ್ನು ರೆಡಿ ಮಾಡಿಸಿದ್ದೀನಿ. ದಯವಿಟ್ಟು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕೂ ನೀವು ಬ್ರೀಡಿಂಗ್ ಮಾಡಿ ನಿಲ್ಲಿಸಿದ ಮೇಲೆ ಅಥವಾ ಫೋರ್ಸ್ ಬ್ರೀಡ್ ಮಾಡ್ತೀರಾ ಅಥವಾ ಮರಿ ಹಾಕಿದ ತಕ್ಷಣ ಅದು ಮರಿ ಹಾಕಿ ನಿಲ್ಲಿಸಿದ ತಕ್ಷಣ ದಯವಿಟ್ಟು ಬೀದಿಗೆ ಬಿಡಬೇಡಿ. ಯಾಕೆಂದರೆ ಅದರಿಂದ ಊಟ ಮಾಡಿರ್ತೀರ ನೀವು, ಮಾನವೀಯತೆ ತೊಗೊಳ್ಳಿ, ರೋಡಲ್ಲಿ ತೊಗೊಂಡೋಗಿ ಬಿಡಬೇಡಿ. ಯಾರಿಗಾನ ಅಡಾಪ್ಟೇಷನ್ ಕೊಡಿ. ಇಲ್ಲ 10 ನಾಯಿಗೆ ಊಟ ಹಾಕ್ತೀರ, ಇನ್ನೊಂದು ನಾಯಿಗೆ 10 ನಾಯಿಗೆ ಹಾಕೋ ಊಟಲ್ಲಿ ಇಷ್ಟಿಷ್ಟು ತೆಗೆದಾಕ್ರು ಒಂದು ನಾಯಿಗೆ ಊಟ ಆಗುತ್ತೆ. ದಯವಿಟ್ಟು ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ, ರಿಕ್ವೆಸ್ಟ್ ಮಾಡ್ಕೋತೀನಿ. ಆ ಥರ ನಾಯಿಗಳಿದೆ. ಮೊನ್ನೆ ಯಾರೋ ಏನು ಮಾಡಿದೆ, ಯಾವುದೋ ನಾಯಿ ತಂದು ನಮ್ಮ ಮನೆ ಮುಂದೆ ಬಿಟ್ಟೊಟ್ಟೋಗಿದ್ದಾರೆ. ಅದನ್ನು ಹುಡ್ಕೊಳೋದೇ ಇಲ್ಲವೇ ಇಲ್ಲ, ಅದು ಎಲ್ಲೋಯ್ತು ಅಂತ ಗೊತ್ತಿಲ್ಲ.
ಹ್ಞೂ
ಆಯಿತಾ? ನಮ್ಮನೆ ಪ್ರಾಬ್ಲಮ್ ಏನಂದರೆ ಈಗೆಲ್ಲ ಸೈಲೆಂಟಾಗಿದೆ. ಈಗ ಸೀಸನಲ್ಲಿ ಜೋರಾಗಿ ಗಲಾಟೆ ಮಾಡುತ್ತೆ.
ಹ್ಞೂ ಹ್ಞೂ
ಎದುರುಗಡೆ ಮನೆಯವರು ಒಬ್ಬರೇ ಇದ್ದಾರೆ, ಅವರು ಅದು ಇದು ಕೆಲಸ ಮೀಟಿಂಗಲ್ಲಿ ಇರ್ತಾರೆ.
ಓಕೆ.
ಬೊಗಳಕ್ಕೆ ಶುರು ಮಾಡಿದಾಗ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಅವ್ರು ನಮಗೆ ಬೈತಾರೆ. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಅನಿಮಲ್ ಆದರೂ ತರುವಾಗ ಚೆನ್ನಾಗಿರುವಾಗ ತರ್ತೀರಾ, ಚೆನ್ನಾಗಿರೋ ತನಕ ನೋಡ್ಕೋತೀರಾ. ಒಂಚೂರು ಗಾಯ ಆದಾಗ, ವಜೈನ ಕ್ಯಾನ್ಸರ್ ಆದಾಗ, ಗಂಡಸ್ಗೆ ಗಂಡಾಯಿಗೆ ಪ್ರಾಸ್ಟೇಟ್ ಗ್ಲ್ಯಾಂಡ್ ಇದಾದಾಗ, ಪೆನ್ನಿಸ್ ಊದ್ಕೊಂಡಾಗ ಬೀದಿಗೆ ಬಿಟ್ಬಿಡ್ತಾರೆ. ಡಾಕ್ಟರ್ ಹತ್ರ ತೊಗೊಂಡದ್ರಲ್ಲಿ ದುಡ್ಡು ತಿಂದಿರ್ತೀರ ನೀವು. ಡಾಕ್ಟ್ರಿಗೆ ತೋರಿಸಿ ವಾಸಿ ಆಗದಿರೋ ಕಾಯಿಲೆ ಯಾವುದಿಲ್ಲ, ಇವತ್ತೆಲ್ಲ ಮೆಡಿಸನ್ ಬಂದಿದೆ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ಬೆಕ್ಕಳು ಅಷ್ಟೇ ನೋಡಿ, ತರ್ತಾರೆ, ಕಾಂಪೌಂಡ್ ಒಳಗೆ ಬಿಸಾಕ್ಬಿಟ್ಟು ಹೋಗ್ತಾರೆ.
ನಮ್ಮ ಪ್ರೀತಿಗೆ ಅದು ಆರಾಮಾಗಿ ಓಡಾಡ್ಕೊಂಡು ಬಂದ ತಕ್ಷಣ ಕೇಳೋದು ಪ್ರೀತಿ ಪ್ರೀತಿ.
ಫುಡ್ ಹಾಕೋಕ್ಕೇನು ತೊಂದರೆ ಇಲ್ಲ.
ಅವನೇನೋ ದೇಸಿ ಬೇಕು, ಯಾರೋ ಬಿಟ್ಟೋಗಿದ್ದಾರೆ, ಇದು ನೀವೇ ತಂದಿರೋದು ಪರ್ಷಿಯನ್.
ಹಾಂ, ಇದೇನಾಯಿತು ಅಂದರೆ, ಇದೊಬ್ಬರು ಮನೇಲಿ ಇದ್ರ ತಾಯಿ ಇತ್ತು, ಅವರು ಹೊರಗಡೆ ಹೋಗ್ತಾಯಿದ್ರು, ಅವ್ರು ನೋಡ್ಕೊಳಕ್ಕಾಗಲ್ಲ ಬಿಟ್ಬಿಟ್ಟು ಹೋಗ್ತೀನಿ ಅಂದರು. ಬಿಟ್ಟಾಕ್ದೆ ಇದೆರಡು ಮರಿ ಹಾಕ್ತು.
ಹ್ಞೂ
ಆದ್ರೆ ಅಮ್ಮ ಎಲ್ಲೋದ್ಲು ಅಂತಲೇ ಗೊತ್ತಿಲ್ಲ. ಅವತ್ತು ಮರಿ ಹಾಕಿದ್ಲು, ಮರಿ ದೊಡ್ಡದಾಗಿದ ತಕ್ಷಣ ಅವ್ರ ಅಮ್ಮ ಎಲ್ಲೋ ಎಸ್ಕೇಪ್ ಆಗ್ಬಿಟ್ಲು.
ಇದು ಇಲ್ಲೇ ಹುಟ್ಟಿದ ಮರಿ, ಬ್ಲ್ಯಾಕಿ ಮತ್ತು ಇವನು.
ಇದೆರಡು ಇಲ್ಲೇ ಹುಟ್ಟಿದ್ದು ನಮ್ಮಲ್ಲಿ ಇದು. ಸೊ ಈ ಥರ ನನ್ನ ಜೀವನ ಗುರುಗಳೇ. ಈಗ ಆ ವಿಡಿಯೋಕ್ಕೆ ಎರಡು ರೆಸ್ಕ್ಯೂ ಬಂದಿದೆ, ಓಡೋಗ್ಬೇಕು.
ಹಾಂ ಸರ್.
ಈ ಥರ ಫೋನ್ ಬರುತ್ತೆ, ಅದು ಬರುತ್ತೆ.
ಹಾಂ.
ಆಮೇಲೆ ಹಸುಗಳಿಗೆ ಏಟ್ ಬಿದ್ದಾಗ ಫೋನ್ ಬರುತ್ತೆ, ಹಾವುಗಳು ಕಚ್ಚಿದಾಗ ಫೋನ್ ಬರುತ್ತೆ, ಸಮರ್ ಯಾವ ಕಚ್ಚಿದೆ ಏನು ಮಾಡಬೇಕು ಅದ್ರ ಫೋಟೋ ಹಾಕಿ ಅಂತ. ಈ ಥರ ಫೋನ್ಗಳು ಬರ್ತಾನೆ ಇರುತ್ತೆ. ಸೊ ನಾನು ನಮ್ಮ ಗುರುಗಳ ಅಪ್ಟ ಭಕ್ತ, ಇನ್ನೇನು ನಾಡಿದ್ದವ್ರು ಹುಡ್ತಬ್ಬ ವಿಷ್ಣುವರ್ಧನ್ ಸರ್ದು.
ಹ್ಞೂ ಹ್ಞೂ ಹ್ಞೂ
18ನೇ ತಾರೀಕು ಬಂದರೂ ಸಿಗಲ್ಲ.
ಅವರು ಇದು ಬಳೆ. ಆಯಿತಾ.
18ನೇ ತಾರೀಕು ಅಣ್ಣವ್ರ ಹುಟ್ಟುಹಬ್ಬ.
ವಿಷ್ಣುವರ್ಧನ್ ಸರ್ದು ಬರ್ತಾಳೆ.
ಹಾಂ
ಅವ್ರದ್ದು ನಂದು ಹೇಗೆ ಅಂದರೆ ಭಾರಿ ಕ್ಲೋಸ್ ಫ್ರೆಂಡ್ಶಿಪ್ಪು ಸರ್.
ಹಾಂ,
ಅವ್ರು ಹೇಳಿರೋದು ಇಷ್ಟೇ ಸರ್ ನನಗೆ, ಯಾವಾಗಲೂ ಫಿಲಾಸಫಿ ಹಿಂಗೆ ಹೇಳೋರು, ಶ್ಯಾಮ್ ನಾವು ಆದಷ್ಟು ಒಳ್ಳೇದು ಮಾಡೋಣ, ನಮ್ಗೆ ಒಳ್ಳೇದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಾವು ಒಳ್ಳೇದು ಮಾಡೋಣ ಅಂತ ಒಂದು. ಎರಡನೇದು, ಶ್ಯಾಮ್ ಜೀವನದಲ್ಲಿ ತಾಳ್ಮೆ, ಸಂಯಮ, ಸಹನೆ ಮುಖ್ಯ. ನೀವು ಗಾಡೀಲಿ ಹೋಗ್ತಿರ್ತೀರ, ಹಿಂದೆಗಡೆ ಯಾವನೋ ಬರ್ತಾನೆ, ಪಮಾ ಪಮಾ ಅಂತ ಹಾರನ್ ನೋಡ್ಕೊ ಬರ್ತಾನೆ, ನೀವು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಹೋಗಪ್ಪ ಅಂತ ಬಿಟ್ಬಿಡಿ, ಅವ್ನ ಪಾಡಿಗೆ ಅವ್ನು ಹೋಗಲಿ, ನಮಗೇನು ಅರ್ಜೆಂಟ್ ಇಲ್ಲ,
ಸತ್ಯ.
ಅವನು ಕಾಂಪಿಟೇಷನ್ ಮಾಡುತ್ತೆ,
ಹೋಗಲಿ ಬಿಡಿ, ಕಾಂಪಿಟೇಷನ್ ಯಾಕೆ ಮಾಡ್ತೀರಾ? ಆಮೇಲೆ ಅವನು ಹಾರನ್ ಹೊಡ್ದ ನಾವು ತಿರುಗಿ ಬೈಯೋದು ಅದು ದೊಡ್ಡ ಬೇಡ, ಹೋಗಲಿ ಬಿಡಿ ಹಿಂಗಂತಾರೆ. ಯಾವಾಗಲೂ ಹಿಂಗಂತಿದ್ರು, ದೇವರಿದ್ದಾನೆ ಅಂತ. ಅವ್ರ ಸಲ ತತ್ವಗಳನ್ನ ಫಾಲೋ ಮಾಡ್ತೀನಿ. ಯಾಕೆಂದರೆ ನಮಗೆಲ್ಲ ಒಂಥರ ಹೇಗೆ ಅಂದರೆ ಇನ್ಸ್ಪಿರೇಷನ್ನು, ಒಂದು ಮಾರ್ಗದರ್ಶಿಗಳು.
ಇನ್ಸ್ಪಿರೇಷನ್ ಅವರು,
ಜೊತೆಗೆ ನಮ್ಮ ಗುರುಗಳು, ನಮಗೆ ಪಾಠ ಮಾಡಿರೋ ಗುರುಗಳು ಅಷ್ಟೇ, ಸ್ಕೂಲ್ಗಳಲ್ಲಿ ವಿದ್ಯೆ, ವಿನಯ, ಜ್ಞಾನ ಇದೆಲ್ಲ ಹೇಳ್ಕೊಟ್ಟಿರೋರು. ಈ ಥರ ಬೆಳವಣಿಗೆ ಮಾಡ್ಕೊಂಬಂದೆ. ಈಗ ನಿಜವಾಗ್ಲೂ ಹೇಳ್ತೀನಲ್ಲ ಅಣ್ಣ, ಜನಗಳ ಜೊತೆ ಇದ್ದಾಗ ನೆಮ್ಮದಿ ಇರಲಿಲ್ಲ, ದನಗಳ ಜೊತೆ ಇದ್ದೀನಿ, ನೆಮ್ಮದಿಯಾಗಿದ್ದೀನಿ.
ಹ್ಞೂ, ಹೌದು
ಯಾರ ವಿಷಯನೂ ಬಂದಂಗೆ ಅದು ಹೇಳಲ್ಲ, ಇಂಥ ಅವ್ನು ಗಲಾಟೆ ಮಾಡ್ದ ಅನ್ನಲ್ಲ, ಇಂಥವಳು ಇಂಥವಳ ಜೊತೆ ಓಡೋದ್ಲು ಅಂತ ಹೇಳಲ್ಲ, ಇಂಥವ್ನು ಇಂಥವ್ನು ಕರ್ಕೊಂಬಂದ ಅಂತ ಹೇಳಲ್ಲ.
ಹೌದು,
ಅದ್ರ ಪಾಡಿಗೆ ಅದು ಮೇವು ಹಾಕಿದ್ರೆ ಮೇಯ್ಕೊಳ್ಳುತ್ತೆ, ಇಲ್ಲ ಆರಾಮಾಗಿರುತ್ತೆ. ಇದ್ರ ಜೊತೆ ನೆಮ್ಮದಿಯಾಗೆ ಇದರಲ್ಲಿ ಒಂದು ಹಸು ಅದೊಂದು ಹಾಲು ಕರೆಯುತ್ತೆ, ಆ ಕುಳ್ಳಿ ಒಂದು ಹಾಲು ಕರೆಯುತ್ತೆ.
ಹಾಂ,
ಕುಳ್ಳಿ ಮಗಳದ್ದು ಕುಳ್ಳಿಗೆ ಬಿಟ್ಬಿಡ್ತೀನಿ, ಕುಳ್ಳಿ ಮಗಳಿಗೆ.
ಓಕೆ.
ಸೃಷ್ಟಿದು ಭೂಮಿ ಕುಡ್ಕೋತಾಳೆ, ಓನ್ಗಲ್ದು ಇವಂದು ಯಾವುದು ಸಿದ್ಧಿಲಕ್ಷ್ಮಿದು ಸಿದ್ಧಿ ವಿನಾಯಕ ಕುಡ್ಕೋತಾನೆ.
ಹ್ಞೂ ಹ್ಞೂ
ಇದು HFದು ಈಗ ಕಡ್ಡಿ ಕೊಡಿಸಿದ್ದೀನಿ, ಈಗ ಅದು ಪ್ರೆಗ್ನೆಂಟು, ಈಗ ಒಂದು 1 ಲೀಟ್ರ್ 3/4 ಲೀಟ್ರ್ ಹಾಲು ಕೊಡುತ್ತೆ. ಈಗ ನಮ್ಮ ಪ್ರಾಣಿಗಳಿಗೆಲ್ಲ ನೋಡಿಕೊಂಡು ಒಂದು ಸುಖ ಜೀವನ ಈಗ ಶುರುವಾಗಿದೆ, ನಡೆಸ್ತಾ ಇದ್ದೀನಿ.
ಹ್ಞೂ. ಸೃಷ್ಟಿದೊಂದು ಸ್ವಲ್ಪ, ಸಿದ್ಧಿದೊಂದು ಸ್ವಲ್ಪ ಹಾಲುಗಳು ಕುಡೀರಿ.
ಸೃಷ್ಟಿ ಮತ್ತು ಸಿದ್ಧಿದು ಓಕೆ.
ಹಾಂ, ಯಾಕಂದರೆ ನೀವು HF ಹಸು ಹಾಲು ಕುಡಿತಾ ಇದ್ದೀರಾ,
ಇಲ್ಲ ಇಲ್ಲ ಇಲ್ಲ,
ನಾಟಿ ಹೆಸರು.
ಅದು ಕುಡಿತಲ್ಲ.
ಅದ್ರದ್ದೇನೆ. ಅಂದರೆ ನಾನು ಜಾಸ್ತಿ ಕಾಫಿಗೆ ಮಾತ್ರ, ಈ ಕಾಫಿ ಮಾಡಿಸ್ತಲ್ಲ ಅಷ್ಟೇ, ಇನ್ನು ಮಿಕ್ಕಿದ ಕರು ಬಿಟ್ಬಿಡ್ತೀನಿ.
ಹಾಂ ಹಾಂ ಹಾಂ, ಕರೆಕ್ಟ್.
ಹೇಗೆ ಅಂದರೆ ಅದು 3/4 ಲೀಟ್ರ್ ಕೊಟ್ಟರೆ 300 ml ಕರ್ಕತ್ತೀನಿ, ಇನ್ನು ಮಿಕ್ಕಿದ ಕರುಗೆ.
ಹ್ಞೂ ಹ್ಞೂ ಹ್ಞೂ, ಓಕೆ.
ಯಾಕೆಂದರೆ ಕರುಗೂ ಬೇಕಲ್ಲ ಅಣ್ಣ, ಕರುಗೆ ಇಂಪಾರ್ಟೆಂಟ್ ತಾಯಿ ಹಾಲು.
ಹೌದು,
ಪ್ರಪಂಚದಲ್ಲಿ ಯಾವುದೇ ಹಾಲಿಗಿಂತ ಶ್ರೇಷ್ಠವಾದ ಹಾಲೇ ತಾಯಿ ಹಾಲು.
ತಾಯಿ ಹಾಲು.
ಆದರೆ ಒಂದು ವಿಷಯ ಹೇಳ್ತೀನಿ ಕೇಳಿ, ವಿಶ್ವಕ್ಕೆಲ್ಲ ಮಾತೇನೆ ಗೋಮಾತೇನೆ. ತಾಯಿ ಎದೆಲಿ ಹಾಲು ನಿಂತೋದ್ರೆ ಕೊಡೋದೇ ಹಸು ಹಾಲು.
ಹ್ಞೂ,
ನೀವು ಒಂದು ವರ್ಷದ ಮಗುವಿಂದ ಕುಡಿಯೋಕ್ಕೆ ಶುರು ಮಾಡಿದ್ರೆ ನೀವು ಬದುಕಿರೋ ತನಕ ಹಾಲು ಪ್ರಾಡಕ್ಟ್ ಕುಡಿತಾನೆ ಇರ್ತೀರ. ಹಾಲು ಕುಡಿತೀರಾ, ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ಅದರಲ್ಲಿ ಮಾಡಿರೋ ಸ್ವೀಟ್ಸ್ ಎಲ್ಲ ತಿಂತೀರಾ.
ಹೌದು.
ಅದಕ್ಕೆ ನಾನು ಹೇಳೋದೇನೆಂದರೆ, ಹಾಲು ಕೊಡೋದು ನಿಲ್ಲಿಸ್ಬಿಡ್ತು ಅಥವಾ ಗಂಡು ಕರು ಹಾಕ್ಬಿಡ್ತು ಅಂದರೆ ಯಾಕೆ ಬೇಜಾರು ಮಾಡ್ಕೋತೀರಾ? 10 ಹಸು ಒಂದು ಗಂಡು ಕರು, ನಿಮ್ಮೊಂದು 2-3 ಎಕರೆ ಜಾಗ ಇರುತ್ತಪ್ಪ, ಯಾವುದೋ ಮೂಲೆಯಲ್ಲಿ ಕಟ್ಟಾಕ್ಬಿಟ್ಟು ಒಂದಿಷ್ಟು ಹುಲ್ಲು ಹಾಕಿದ್ರೆ ಸಾಕು, ಆರಾಮಾಗಿರುತ್ತೆ. ಉಳುಮೆ ಮಾಡಿ, ಏರ್ ಕಟ್ಟಿ, ಅದಕ್ಕೆ ಹೇಳೋದು ನಾನು, ಬಿಲ್ಡಿಂಗ್ ಇಟ್ಕೊಳ್ಳಿ, ಬೀಜಕ್ಕೆ ಇಟ್ಕೊಂಬಿಡಿ ಅದನ್ನ.
ಹ್ಞೂ
ಎಲ್ಲದಕ್ಕೂ ಉಪಯೋಗ ಆಗುತ್ತೆ ಅದೇನು.
ಹಾಂ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸಗಣಿ ಗೊಬ್ಬರಕ್ಕಾಗುತ್ತೆ. ಸುಮ್ಮನೆ ಪಾಪ ನಾನು ಹೇಳೋದಿಷ್ಟೇ, ಕಡಿಯೋಕ್ಕೇನೋ ಕೊಟ್ಬಿಡ್ತೀರ ನೀವು. ಆದರೂ ಒಂದು ವಿಷಯ ಹೇಳ್ತೀನಿ ಸರ್, ನಿಮ್ಮಲ್ಲಿ ಗಂಡು ಕರುವಾಗಿದೆ ಅಂತ ತೊಗೊಂಡೋಗೋನ್ಗೆ ಏನು ಗೊತ್ತಾಗುತ್ತೆ ಸರ್?
ಹ್ಞೂ
ಹೇಳಿರ್ತಾನೆ ಗೊತ್ತಾಗೋದು.
ನೀವು ಫೋನ್ ಮಾಡಿ ಹೇಳೋಕ್ಕೆ ತಾನೇ ಗೊತ್ತಾಗೋದು. ಇಲ್ಲ ಅವನೇನು ನಿಮ್ಮಲ್ಲಿ ಗಂಡು ಕರು ಆಗಿದೆ, ಏನು ಹಳೆ ಪೇಪರ್ ಕಳಿಸಿರ್ತಾರೆ, ಮನೆ ಮನೆ ಮುಂದೆ ಬರ್ತಾನೆ ಅವನು.
ಬರಲ್ಲ.
ಅದಕ್ಕೆ ನಾನು ಹೇಳೋದೇನೆಂದರೆ, ನಾನು ಯಾರು ತಪ್ಪು ಅಂತ ಏನೂ ಹೇಳೋಕ್ಕೆ ಹೋಗೋದಿಲ್ಲ. ಅದು ಹೇಳೋದಿಷ್ಟೇ, ವಿಶ್ವಕ್ಕೆಲ್ಲ ಮಾತೆ ಗೋಮಾತೆ.
ಹ್ಞೂ
ದಯವಿಟ್ಟು ಅವಳು ರಕ್ಷಣೆ ಮಾಡೋಣ ನಾವೆಲ್ಲ. ಅವಳು ಹಾಲು ಕುಡಿತಾ ಇದ್ದೀವಿ, ಆಯಿತಾ? ಅವಳನ್ನು ಸಾಕೋಣ. ನಿಮ್ಗೆ ಆಗಲಿಲ್ವಾ? ಯಾರು ಎಷ್ಟೋ ಗೋಶಾಲೆಗಳಿದೆ, ನಿಮ್ಮ ಮಗು ಬರ್ತಡೇ ಆಗುತ್ತೆ, ನಿಮ್ಮ ಯಜಮಾನ್ರು ಬರ್ತಡೇ ಆಗುತ್ತೆ, ನಿಮ್ಮ ಬರ್ತಡೇ ಆಗುತ್ತೆ, ಆ್ಯನಿವರ್ಸರಿ ಆಗುತ್ತೆ, ನಿಮ್ಮ ತಾಯಿ ತಂದೆದು ಕಾರ್ಯಗಳಾಗುತ್ತೆ. ಆ ಟೈಮಲ್ಲಿ ಯಾವುದೋ ಒಂದು ಗೋಶಾಲೆ, ನಿಮ್ಮ ಹತ್ರದಲ್ಲಿರೋ ಗೋಶಾಲೆಗೋ ಯಾವುದೋ ಗೋಶಾಲೆಗೆ ಒಂದು ಮೂಟೆ ಬೂಸ ಏನು 750-800 ರೂಪಾಯಿ ಆಗುತ್ತೆ. ಇಲ್ಲ ನಂಗೆ ಅಷ್ಟು ಕೊಡ್ಸೋಕ್ಕಾಗಲ್ಲ ಅಂದರೆ ಕಳ್ಳೆ ಒಟ್ಟು 450-500 ರೂಪಾಯಿ ಆಗುತ್ತೆ. ಹಿಂಡಿ ಏನನ್ನ ಅಥವಾ ಒಂದು 200 ರೂಪಾಯಿ ತೊಗೊಳ್ಳಿ ಹುಲ್ಲು ಹಾಕ್ಬಿಡಿ ಅಂತ ಕೊಟ್ಬಿಡೋದು. ಈ ಥರ ಮಾಡಿದ್ರೆ ಗೋಶಾಲೆ ನಡೆಸ್ತಿರೋರಿಗೆಲ್ಲ ಒಂದು ಹೆಲ್ಪ್ ಆಗುತ್ತೆ. ನಾನು ಒಬ್ಬಂಗೆ ಅಂತಲ್ಲ, ಪ್ರಪಂಚದಲ್ಲಿ ಬೇಕಾದಷ್ಟು ಗೋಶಾಲೆ ಇದೆ, ನನಗೇ ಕೊಡಿ ಅಂತ ದೇವರಣೆ ಕೇಳಲ್ಲ ನಾನು.
ಹೌದು.
ಯಾವುದೋ ಒಂದು ಗೋಶಾಲೆ ನಿಮ್ಗೆ ಯಾರೋ ಒಬ್ರು ಕೇಳ್ಕೊಳ್ಳಿ ಅವ್ರನ್ನ, ನಿಮ್ಗೆ ಫಂಡಿಂಗ್ ಎಲ್ಲಿಂದ ಬರ್ತಿದೆಯಾ ಅಂತ. ಯಾಕೆಂದರೆ ಕೆಲವ್ಗೆ ಟ್ರಸ್ಟ್ ಮಾಡ್ಕೊಂಡು ಫಂಡಿಂಗ್ ಬರ್ತಿರುತ್ತೆ, ಅವ್ರಿಗೆ ಯಥೇಚ್ಛವಾಗಿ ಬಂದಿರುತ್ತೆ, ಅವ್ರಿಗೆ ಜಾಸ್ತಿ ಫಂಡಿಂಗ್ ಬಂದಿರುತ್ತಲ್ಲ, ಅವರು ಇಂತಿಂಥ ಚಿಕ್ಕ ಚಿಕ್ಕ ಗೋಶಾಲೆಗೆ ತಿಂಗಳಲ್ಲಿ ಒಂದ್ಸಲ ಹುಲ್ಲು ಕಳಿಸ್ತೀನಪ್ಪ, ಈ ಥರ ಮಾಡ್ಕೋಬೋದು ಸಮುದಾಯ.
ಹ್ಞೂ ಹೌದು.
ಅದಕ್ಕೆ ಎಲ್ರಿಗೂ ಹೇಳೋದಿಷ್ಟೇ, ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಮುಖ್ಯ ಪ್ರೀತಿ. ಎಲ್ಲರನ್ನೂ ಪ್ರೀತಿ ಮಾಡಿ. ಯಾಕೆಂದರೆ ನಗಬೇಕು, ನಗಿಸಬೇಕು, ನಗು ನಗುತ್ತಾ ಬಾಳಬೇಕು ಜೀವನದಲ್ಲಿ. ಪ್ರಾಣಿಗಳ ಮೇಲೆ ದಯೆ ಇರಬೇಕು. ಈಗ ಒಂದು ಯಾವುದೋ ಪ್ರಾಣಿಗೆ ಕಜ್ಜಿ ಆಯಿತು ಅಂದಿದ ತಕ್ಷಣ ನಾಯಿಗೆ ತೊಗೊಂಡೋಗಿ ದೂರ ಬಿಟ್ಬಿಟ್ಟು ಬಂದ್ಬಿಡೋದಲ್ಲ. ಇಷ್ಟು ದಿನ ನಿಮ್ಮ ಜೊತೆ ಇತ್ತಲ್ಲ, ನಿಮ್ಮ ಅಪ್ಪ ಅಮ್ಮಂಗೆ ನೋಡ್ಕೋತಿರ್ತಾರೆ, ನಿಮ್ಮ ಮಗುವಾದರೆ ನೋಡ್ಕೋತಿರತ್ತಾನೆ, ಏನು ಮಹಾ ಖರ್ಚಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಒಂದೊಂದು ಸಲ ಲೋಷನ್ ಕೊಡ್ತಾರೆ ಒಂದು 150 ರೂಪಾಯಿದು, ಗ್ಲೌಸ್ ಹಾಕೊಳ್ಳಿ, ಹಚ್ಚಿ ಒಂದು ವಾರ ಬಿಡಿ, ಸ್ನಾನ ಮಾಡಿಸಿ, ವಾಸಿ ಆಗುತ್ತೆ. ಇಟ್ಕೊಳ್ಳಿ, ಪ್ರೀತಿ ಮಾಡಿ. ಅಷ್ಟೇನೆಲ್ಲ ಹೇಳೋದು. ಸಕಲ ಜೀವರಾಶಿಗಳ ಮೇಲೆ ಪ್ರಾಣಿ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳ್ತಾ, ನೀವು ಪಾಪ ಅಷ್ಟು ದೂರದಿಂದ ಬಂದಿದ್ದೀರಾ. ನಮ್ಮ ಈ ಒಂದು ಕೃಷಿ ಬದುಕು ಅಲ್ವಾ, ಕೃಷಿ
ಹಾಂ ಸರ್.
ಹಾಂ, ಖುಷಿ ಬದುಕು.
ಬದುಕು ಇದು ಎರಡನೇ ಸಲ ಅಣ್ಣ ಬರ್ತಿರೋದು ನನ್ನ ಜೊತೆ.
ಹಾಂ,
ಅಣ್ಣ ಒಂದ್ಸಲ ಬಂದು ಮಾಡ್ಕೊಂಡು ಹೋಗಿದ್ರು, ಅವಾಗ ಗಡ್ಡ ಬಿಟ್ಟಿರಲಿಲ್ಲ, ಇವಾಗ ಗಡ್ಡ ಬಿಟ್ಟಿದ್ದಾರೆ.
ಈಗ ಗಡ್ಡ ಬಿಟ್ಟಿದ್ದೀರ ಈಗ?
ಅಂದರೆ
ನಾನು
ದೇವಸ್ಥಾನ ಆಗಿದೆ, ನೀವು ಬಿಟ್ಟಿಲ್ಲ.
ಅಲ್ಲ, ಅಣ್ಣ ಬಿಟ್ಟಿರಲಿಲ್ಲ.
ಅಣ್ಣ.
ಅದಕ್ಕೆ ನಾನು ಹೇಳೋದಿಷ್ಟೇ, ಕೃಷಿ ಅನ್ನೋದು ಎಷ್ಟು ಮುಖ್ಯ ಅಂದರೆ, 2025 ಈಗ ನಾನು 1977-78ರಲ್ಲಿ ಅಕ್ಕಿ ತರುವಾಗ 1 kg Gauri ಸಣ್ಣ 1 ರೂಪಾಯಿ, ಸೋನಾ ಮಸೂರಿ 80 ಪೈಸಾ. ಅದನ್ನು ತೊಗೊಳಕ್ಕೆ ಕಷ್ಟ ಇತ್ತು ಆವಾಗ.
ಜೇಬಲ್ಲಿ ದುಡ್ಡು ತೊಗೊಂಡೋಗಿ ಬ್ಯಾಗಲ್ಲಿ ಸಾಮಾನು ತರೋ ಕಾಲ. ಇವಾಗ ಬ್ಯಾಗಲ್ಲಿ ದುಡ್ಡು ತೊಗೊಂಡೋಗಿ ಜೇಬಲ್ಲಿ ಸಾಮಾನು ತರೋ ಕಾಲ.
ಹೌದು ಸರ್, ಹೌದು.
ಆವಾಗ ಬಡತನ ಎಷ್ಟಿತ್ತು ಅಂದರೆ ಕಾಕ ಅಂಗಡಿಗಳಲ್ಲಿ 4 ಆಣಿ 8 ಆಣಿ 75 ಪೈಸೆಗೂ ಎಣ್ಣೆ ಅಳ್ದು ಅಳ್ದು ಕೊಡೋರು, ಕಾಯಿ ಚೂರು ಕೊಡೋರು, ಬೆಲ್ಲ ಕಾಲು ಭಾಗ ಕೊಡೋರು, 500 ಒಂದು ಸೋಪ್ನ ಕಟ್ ಮಾಡಿ ಕಟ್ ಮಾಡಿ 4 4 ಆಣಿ 10 ಪೈಸೆ ಕೊಡೋರು.
ಹ್ಞೂ ಹ್ಞೂ
ಆಯಿತಾ? ಅದೇ ಥರ ಅಕ್ಕಿ ಬಡವ್ರು ಏನು ಮಾಡೋರು ಪಾಪ, ತುಂಬ ಬಡತನ ಇರೋರು, ಅಕ್ಕಿ ತಿನ್ನಬೇಕು ಅಂತ ಆಸೆ ಇದ್ರೂ 30 ಪೈಸೆ ಕೆಜಿ ನುಚ್ಚು, ಆ ನುಚ್ಚನ್ನು ತೊಗೊಂಡೋಗಿ ಅಡುಗೆ ಮಾಡಿ ಮುದ್ದೆ ಜೊತೆ ಬೆರೆಸ್ಕೊಳ್ಳೋರು. ಇವತ್ತು ಎಷ್ಟಾಗಿದೆ ಅಕ್ಕಿ ಕೆಜಿ? 90 ರೂಪಾಯಿ, 100 ರೂಪಾಯಿ ಆಗಿದೆ.
ಹೌದು.
2050ಕ್ಕೆ ನಿಮ್ಮಲ್ಲಿ 1 kg ಚಿನ್ನ ಇದೆಯಪ್ಪ ಕೊಡ್ತೀನಿ, 1 kg ಅಕ್ಕಿ ಕೊಡ್ತೀಯಾ ಅಂತ ಕಾಲ ಬರುತ್ತೆ.
ಹ್ಞೂ
ನೆಕ್ಸ್ಟು ಭಾಳ ಗಲಾಟೆ ಆಗೋದೆ ನೀರಿಗೆ ಮತ್ತು ಆಹಾರಕ್ಕೆ.
ಆಹಾರ.
ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಯಾರು ರೈತರಿಗೆ ಮರ್ಯಾದೆ ಕೊಡ್ತಾರೆ, ರೈತರಿಗೆ ಬೆಲೆ ಕೊಡ್ತಾರೆ, ಅವರು ತಾವು ತಿಂತಕ್ಕಂಥ ತಟ್ಟೆಯಲ್ಲಿ ಒಂದಗಳು ಅನ್ನ ಚೆಲ್ಲೋದಿಲ್ಲ. ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಮೊದಲನೇದು ಪರಿಸರ ದೇವೋಭವ, ನೇಚರ್ಗೊಂದು ಮರ್ಯಾದೆ ಕೊಡಿ. ಎರಡನೇದು ಮಾತೃ ದೇವೋಭವ, ಪಿತೃ ದೇವೋಭವ, ತಂದೆ ತಾಯಿಗೆ ಮರ್ಯಾದೆ ಕೊಡೋದಕ್ಕೆ ಸಬ್ಸ್ಟಿಟ್ಯೂಟ್ ಇಲ್ಲ. ಮೂರನೇದು ಕೃಷಿಕ ದೇವೋಭವ, ನಮ್ಗೆ ಊಟ ಹಾಕ್ತಿರೋ ಯಾವತ್ತು ಹೇಳ್ತೀನಿ ಕೇಳಿ, ವಿದ್ಯಾಭ್ಯಾಸದ ಟೈಮಲ್ಲಿ ಟೀಚರ್ ಜ್ಞಾಪಿಸ್ಕೋತೀರಾ, ರೋಗ ಬಂದಾಗ ಡಾಕ್ಟ್ರ್ ಜ್ಞಾಪಿಸ್ಕೋತೀರಾ, ಆದರೆ ತಿನ್ನುವಾಗೆಲ್ಲ ಜ್ಞಾಪಿಸ್ಕೋಬೇಕಾದ್ರೆ ನಾವು ರೈತರನ್ನು.
ರೈತರು.
ಕೃಷಿಕ ದೇವೋಭವ. ನಾಲ್ಕನೇದು ಶಿಕ್ಷಕ ದೇವೋಭವ, ಆಚಾರ್ಯ ದೇವೋಭವ. ಕೊನೆಯದು ಸೈನಿಕ ದೇವೋಭವ. ಈ 5 ಜನನೂ ಮರಿಬೇಡಿ ಅಂತ ಹೇಳ್ತಾ ಎಷ್ಟೋ ತನಕ ನಮ್ಮ ಮಂಜಣ್ಣ ಮತ್ತು ನಮ್ಮ ಅಣ್ಣವರು ಬಂದಿದ್ದಾರೆ, ನನಗೊಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟರು. ನಮ್ಮ ಹಸುಗಳೆಲ್ಲ ನೋಡಿದ್ರಿ, ನಮ್ಮ ಪ್ರಾಣಿಗಳೆಲ್ಲ ನೋಡಿದ್ರಿ, ನಿಮಗೆ ಧನ್ಯವಾದ ಅರ್ಪಿಸ್ತೀನಿ.
Thank you sir, thank you.
ದೇವರು ಒಳ್ಳೇದು ಮಾಡಲಿ. ಯಾರಿಗಾನ ಹಾವಿನಿಂದ ತೊಂದರೆ ಆದರೆ, ಹಾವು ಕಡಿತಕ್ಕೆ ಒಳಗಾದರೆ ದಯವಿಟ್ಟು ಹೆದರ್ಕೋಬೇಡಿ, ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸಿ. ಯಾವ ಹಾವು ಅಂತ ನಿಮಗೆ ಗೊತ್ತಾಗದೇ ಇದ್ದರೆ ದಯವಿಟ್ಟು ಹಾವಿನ ಫೋಟೋ ತೆಕ್ಕೊಳ್ಳಿ ಮೊದಲು. ನನ್ನ ನಂಬರು 99805-57797, 9980557797. ಇದಕ್ಕೆ ಜಸ್ಟ್ ಒಂದು ವಾಟ್ಸಪ್ ಮಾಡಿ, ಅಥವಾ ಈ ಥರ ಹಾವು ನೋಡಿದೆ, ಈ ಥರ ಹಾವು ಕಚ್ಚಿದೆ ಅಂತ ಆ ಫೋಟೋ ಹಾಕಿ. ವಿಷ ಇದೆಯೋ ವಿಷ ಇಲ್ವೋ ಅಂತ ಹೇಳ್ತೀನಿ. ವಿಷ ಇಲ್ಲದೆ ಇದ್ದರೆ ತಲೆ ಕೆಡಿಸ್ಕೋಬೇಡಿ, ವಿಷ ಇದ್ದರೆ ಹಾಸ್ಪಿಟ್ಲಿಗೆ ಸೇರಿಸಿ ಅಂತ ಹೇಳ್ತೀನಿ. ದಯವಿಟ್ಟು ಅಲ್ಲಿ ಇಲ್ಲಿ ಔಷಧಿ ಕೊಡ್ತಾರೆ, ಅಲ್ಲಿ ಇಲ್ಲಿ ಮಂತ್ರ ಹಾಕ್ತಾರೆ ಅಂತ ಹೋಗಬೇಡಿ. ಆದಷ್ಟು ಬೇಗ ಹತ್ತಿರದಿರೋ ಆಸ್ಪತ್ರೆಗೆ ಸೇರಿಸಿ ಅಂತ ನಾನು ಕೇಳಿಕೊಂಡು, ಯಾಕೆಂದರೆ ಪ್ರಾಣ ಭಾಳ ಅಮೂಲ್ಯವಾದದ್ದು, ಎಲ್ಲ ಒಡೆದಾದ ಜೀವ ಉಳಿಸ್ಕೊಳ್ಳೋಕ್ಕೆ ಇರುವೆಯಿಂದ ಹಿಡಿದು ಆನೆ ತನಕ. ಆದ್ದರಿಂದ ನಮ್ಮ ನೆಗ್ಲೆಕ್ಟ್ ಮಾಡೋದು ಬೇಡ. ಮನೆ ಮುಂದೆ 2 ಲೈಟ್ ಪ್ರಕಾಶಮಾನವಾಗಿರಲಿ, ಹಿಂದೆಗಡೆ ಲೈಟ್ ಪ್ರಕಾಶಮಾನವಾಗಿರಲಿ. ಶೂಸು ಸ್ಲಿಪ್ಪರ್ ಯಾವ ಕಾರಣಕ್ಕೂ ಹೊರಗಡೆ ಬಿಡಬೇಡಿ, ಆದಷ್ಟು ಒಳಗಡೆನೇ ಬಿಟ್ಕೊಳ್ಳಿ. ಯಾಕಂದರೆ ಮಳೆಗಾಲದಲ್ಲಿ ಸೇರ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ನಾವು ಸುಂದರ ಬದುಕನ್ನು ನಡೆಸೋಣ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ ಅರ್ಪಿಸ್ತೀನಿ.
Thank you sir, thank you sir.